Rebel ಟಿವಿಗೆ ಸ್ವಾಗತ, ನಾನು ರೋಶ್ನಿ. ನಿನ್ನೆ ಬೆಂಗಳೂರಿನಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಿನ ಇತಿಹಾಸದಲ್ಲೇ ಅತೀ ದೊಡ್ಡ ರಾಬರಿ ನಡೆದಿದೆ, ಅತಿ ದೊಡ್ಡ ದರೋಡೆ ನಡೆದಿದೆ. ನಿಜವಾಗ್ಲೂ ಕೂಡ ಈ ತರ ಆಗಕ್ ಸಾಧ್ಯನಾ ಅಂತ ಹೇಳಿ ಬೆಂಗಳೂರಿಗರು ಒಂದ್ ರೀತಿಯಾಗಿ ಬೆಚ್ಚಿ ಬಿದ್ದಿದ್ದಾರೆ. ಕಾರಣ ಏನು ಅಂತಂದ್ರೆ ಟೋಟಲಿ ಫಿಲ್ಮಿ ಸ್ಟೈಲ್ ಅಲ್ಲಿ ಆಗಿರುವಂತಹ ಕಳ್ತನ ಇದು. ನಿಜವಾಗ್ಲೂ ಕೂಡ ಯಾವ ರೀತಿಯಾಗಿ ಇವರು ಪ್ಲಾನಿಂಗ್ ಮಾಡಿದ್ದಾರೆ ಅಂತಂದ್ರೆ ಒಂದು ಕ್ಷಣ ನೀವು ಕೂಡ ಶಾಕ್ ಆಗಬಹುದು. ಅಂತಹ ಒಂದು ಮೈಂಡ್ ಸೆಟ್, ಅಂತಹ ಒಂದು ಕಿಲಾಡಿಗಳ ರೀತಿ ಇವರು ಪ್ಲಾನಿಂಗ್ ಅನ್ನ ಮಾಡಿ, ಅದರಲ್ಲೂ ಕೂಡ ಡೇ ಟೈಮ್ ಅಲ್ಲಿ ಆಗಿರುವಂತಹ ಕಳ್ತನ ಇದು. ಯಾವುದೋ ಒಂದು ಮೂಲೆಯಲ್ಲಿ ಅಥವಾ ಯಾವುದೋ ಒಂದು ಮಧ್ಯರಾತ್ರಿ ಆಗಿರುವಂತಹ ಕಳ್ತನ ಅಲ್ಲ, ಹಾಡ ಹಗಲೇ ಆಗಿರುವಂತಹ ಕಳ್ತನ. ಅದರಲ್ಲೂ ಕೂಡ ಮಠ ಮಠ ಮಧ್ಯಾಹ್ನ ಆಗಿರುವಂತಹ ಒಂದು ರಾಬರಿ, ಅದು ಕೂಡ ಬೆಂಗಳೂರು ಸಿಲಿಕಾನ್ ಸಿಟಿ ಸೆಂಟ್ರಲ್ ಸಿಟಿಯಲ್ಲೇ ಆಗಿರುವಂತಹ ಒಂದು ಕಳ್ತನ. ಈ ಕುರಿತು ಏನೆಲ್ಲಾ ಬೆಳವಣಿಗೆಗಳು ಆಗಿದೆ ಅಥವಾ ಈ ಒಂದು ಕೇಸಲ್ಲಿ ಎಷ್ಟು ಜನ ಈವರೆಗೂ ಲಾಕ್ ಆಗಿದ್ದಾರೆ, ಏನೆಲ್ಲಾ ಮಾಹಿತಿ ಇದೆ, ಇದೆಲ್ಲವೂ ಕೂಡ ಈ ಒಂದು ಬುಲೆಟಿನ್ ಅಲ್ಲಿ ತಿಳಿಸ್ತಾ ಹೋಗ್ತೀನಿ. ತದನಂತರ ಇನ್ನು ರಾಜ್ಯ ರಾಜಕೀಯದಲ್ಲಿ ಈ ಒಂದು ಕುರಿತು ಸದ್ಯಕ್ಕೆ ಏನೆಲ್ಲಾ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದಾದ್ರೆ, ಸದ್ಯಕ್ಕೆ ಯಾಕೋ ತ್ಯಾಗ ಮಾಡುವಂತಹ ವಿಚಾರವನ್ನ ಡಿ ಕೆ she ಅವರು ಮಾತನಾಡ್ತಿದ್ದಾರಂತೆ. ಹೌದು, ಕೆಪಿಸಿಸಿ ಸ್ಥಾನದ ಬಗ್ಗೆ ಒಂದು ಕಡೆ ಎಲ್ಲೋ ಇನ್ನೇನು ಈಗಾಗಲೇ ಆರು ವರ್ಷ ಆಗ್ತಾ ಇದೆ ಕೆಪಿಸಿಸಿ ಅಧ್ಯಕ್ಷನಾಗಿ, ಇನ್ನೇನು ಇಷ್ಟು ಇನ್ನ ಎಷ್ಟು ದಿನ ಅಂತ ಹೇಳಿ ಇದೇ ಅಧಿಕಾರದಲ್ಲಿ ನಾವು ಕೂಡ ಇರ್ಲಿಕ್ಕೆ ಸಾಧ್ಯ ಆಗತ್ತೆ, ಬೇರೆಯವ್ರಿಗಾದ್ರೂ ಅವಕಾಶ ಮಾಡ್ಕೊಡ್ಬೇಕಲ್ವಾ ಅಂತ ಹೇಳಿ ಯಾಕೋ ಡಿ ಕೆ she ಅವರು ಒಂದ್ ರೀತಿಯಾಗಿ ತ್ಯಾಗ ಮಾಡುವ ರೀತಿ ಮಾತನಾಡ್ತಿದ್ದಾರೆ. ಎಸ್, ಇನ್ನು ಏನೆಲ್ಲ ಅಪ್ಡೇಟ್ಸ್ ಇದೆ ಎಲ್ಲವೂ ಕೂಡ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರು ಇತಿಹಾಸದಲ್ಲೇ ಅತೀ ದೊಡ್ಡ ದರೋಡೆ, ಏಳು ಕೋಟಿ ಹನ್ನೊಂದು ಲಕ್ಷ ದೋಚಿ ದುಷ್ಕರ್ಮಿಗಳು ಪರಾರಿ, ಕರ್ನಾಟಕ ಗಡಿಭಾಗಗಳಲ್ಲಿ ನಾಕಾಬಂದಿ. ಇಪ್ಪತ್ನಾಲ್ಕು ಗಂಟೆಯೊಳಗೆ ದರೋಡೆಕೋರರನ್ನ ಸೆರೆ ಹಿಡಿಯಿರಿ, ಪೊಲೀಸರಿಗೆ ಗಡುವು ನೀಡಿದ ಗೃಹ ಸಚಿವ, ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಸಿಎಂ. ಸಿಎಂಎಸ್ ವಾಹನ ಸಿಬ್ಬಂದಿಯೇ ರಾಬರಿಯಲ್ಲಿ ಭಾಗಿನ, ರಾಜ್ಯ ಪೊಲೀಸರಿಗೆ ಹೆಚ್ಚಾಯಿತು ಅನುಮಾನ, ರಾತ್ರಿ ಇಡೀ ನಾಲ್ವರಿಗೆ ಗ್ರಿಲ್. ಕೆಲಸ ಮಾಡೋದೇ ಒಬ್ಬ, ಲಾಭ ಪಡೆಯೋದೇ ಒಬ್ಬ, ಅಧಿಕಾರ ಹಂಚಿಕೆ ಬಗ್ಗೆ ಮಾರ್ಮಿಕ ಮಾತನಾಡಿದ್ರ ಡಿಕೆ, ನಾವು ಪರ್ಮನೆಂಟ್ ಆಗಿರಲ್ಲ ಅಂತ ಹೇಳಿಕೆ. ವಚನ ಭ್ರಷ್ಟರಾಗಬೇಡಿ, ಅಧಿಕಾರ ಹಸ್ತಾಂತರ ಮಾಡಿ, ಬಂಡೆ ಪರ ಬ್ಯಾಟ್ ಬೀಸಿದ ಹಳ್ಳಿ ಹಕ್ಕಿ, ವೈರಾಗ್ಯದ ಮಾತು ಬೇಡ ಎಂದ ಅಶೋಕ್.
ಎಸ್, ನಿನ್ನೆ ಮಧ್ಯಾಹ್ನ ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದೋಯ್ತು. ಒಂದು ಕ್ಷಣ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ ಈ ಒಂದು ಮಹಾ ದರೋಡೆ. ಆರ್ ಬಿ ಐ ಅಧಿಕಾರಿಗಳೆಂದು ಎಟಿಎಂ ವಾಹನ ಹೈಜಾಕ್ ಮಾಡಿದ್ದಾರೆ. ಹೈಜಾಕ್ ಮಾಡಿ ಈ ಒಂದು ದರೋಡೆ ಮಾಡಿರುವಂತದ್ದು. ನಾವು ಆರ್ ಬಿ ಐ ಅಧಿಕಾರಿಗಳು ಅಂತ ಹೇಳಿ ಸುಳ್ಳು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಈ ಒಂದು ಎಟಿಎಂ ವಾಹನವನ್ನ ಹೈಜಾಕ್ ಮಾಡಿಬಿಟ್ಟಿದ್ದಾರೆ. ಹಣೆಗೆ ಗನ್ ಇಟ್ಟು ಏಳು ಕೋಟಿ ಹನ್ನೊಂದು ಲಕ್ಷ ಆರಾಮಾಗಿ ಎತ್ಕೊಂಡು ಹೋಗ್ಬಿಟ್ರು ಕೇವಲ ಏಳು ನಿಮಿಷದಲ್ಲಿ. ಫ್ಲೈಓವರ್ನಲ್ಲೇ ದರೋಡೆಕೋರರ ಅಟ್ಟಹಾಸ. ಸಿದ್ದಾಪುರ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ತನಿಖೆ ಇದೀಗ ಚುರುಕಾಗ್ತಾ ಇದೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಇಡೀ ಬೆಂಗಳೂರೇ ದಿಢೀರಾಗಿ ಬೆಚ್ಚಿ ಬಿದ್ದೋಯ್ತು. ಟೋಟಲ್ ಆಗಿ ಸಿನಿಮೆಯ ರೀತಿಯಲ್ಲಿ ಆಗಿರುವಂತಹ ಈ ಒಂದು ಮಹಾ ದರೋಡೆ ನಿಜವಾಗ್ಲೂ ಕೂಡ ಯಾವುದೋ ಒಂದು ಫಿಲ್ಮಿ ಸ್ಟೋರಿ ಅನ್ನುವಂಥದ್ದು ಆ ರೀತಿಯಾಗಿ ಫೀಲ್ ಬರುತ್ತೆ. ನಿನ್ನೆ ಮಧ್ಯಾಹ್ನ ಆಗಿರುವಂತಹ ಒಂದು ಘಟನೆ ಇದು. ಅದು ಎಲ್ಲಿ ಡೈರಿ ಸರ್ಕಲ್ ಹತ್ರ ಫ್ಲೈಓವರ್ ಮೇಲೆ ಆಗಿರುವಂತಹ ಈ ಒಂದು ದರೋಡೆ. ಅದು ಹೇಗೆ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ವಾಹನಗಳನ್ನ ಚೇಸ್ ಮಾಡ್ಲಿಕ್ಕೆ ಅಥವಾ ಕಳ್ಳರನ್ನ ಹಿಡೀಲಿಕ್ಕೆ ಪೊಲೀಸರು ಈಗ್ಲೂ ಕೂಡ ಹರಸಾಹಸ ಪಡ್ತಿದ್ದಾರೆ. ಹೌದು, ಆದ್ರೂ ಕೂಡ ಒಂದು ಕ್ಷಣ ಯೋಚನೆ ಮಾಡಿದ್ರೆ ಅಷ್ಟು ಸುಲಭವಾಗಿ ಹೇಗಾಯ್ತು ಅಂತ ಹೇಳಿ ನೀವು ಕೂಡ ಯೋಚನೆ ಮಾಡೇ ಮಾಡ್ತೀರಾ. ಒಂದು ಕ್ಷಣ ಕೇವಲ ಬೆಂಗಳೂರಿನ ಸೆಂಟ್ರಲ್ ಸಿಟಿಯಲ್ಲಿ ಡೈರಿ ಸರ್ಕಲ್ ನ ಫ್ಲೈಓವರ್ ಹತ್ರ ದಿಢೀರಾಗಿ ಮಠ ಮಠ ಮಧ್ಯಾಹ್ನ ಒಂದಷ್ಟು ಜನ ಬರ್ತಾರೆ. ಎಟಿಎಂ ನ ವಾಹನ ಏನು ಹೋಗ್ತಾ ಇರುತ್ತೆ ಅದೇ ದಾರಿಯಲ್ಲಿ ವಾಹನವನ್ನ ಅಡ್ಡಗಟ್ಟಿ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸಿ ಆ ಒಂದು ಗಾಡಿನ ಹೈಜಾಕ್ ಮಾಡ್ತಾರೆ. ಹೈಜಾಕ್ ಮಾಡಿ ಟೋಟಲ್ ಏಳು ಕೋಟಿ ರೂಪಾಯಿ ಹನ್ನೊಂದು ಲಕ್ಷ ಕೇವಲ ಎಷ್ಟು ಏಳು ನಿಮಿಷದಲ್ಲಿ ಏಳು ನಿಮಿಷದಲ್ಲಿ ಏಳು ಕೋಟಿ ಪರಾರಿ ಮಾಡ್ಕೊಂಡು ಎಸ್ಕೇಪ್ ಹಾಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಇದು ಒಂದ್ ರೂಪಾಯಿ ಎರಡು ರೂಪಾಯಿ ಅಥವಾ ಯಾವ್ದೋ ಲಕ್ಷ ಗಟ್ಲೆ ಅಲ್ಲ, ಕೋಟಿ ಕೋಟಿ ವ್ಯವಹಾರ, ಕೋಟಿ ಕೋಟಿ ದರೋಡೆ ಮಾಡ್ಕೊಂಡು ಹೋಗಿರುವಂತಹ ಘಟನೆ. ನಿಜವಾಗ್ಲೂ ಒಂದು ಕ್ಷಣ ಇದೆಲ್ಲವೂ ಕೂಡ ನಿನ್ನೆ ನೋಡಿದಂತಹ ಒಂದು ಘಟನೆ ಇರ್ಬೋದು. ನೋಡಿದ್ರೆ ಯಪ್ಪ ಇದು ಹೇಗಾಗ್ಲಿಕ್ಕೆ ಸಾಧ್ಯ ಅಂತಂದ್ರೆ ಹೇಗೆ ಸಡನ್ ಆಗಿ ಈ ಒಂದು ಬೆಂಗಳೂರು ಸಿಟಿಯಲ್ಲಿ, ಅದು ಕೂಡ ಬೇರೆ ಎಲ್ಲೂ ಅಲ್ಲ, ಬೆಂಗಳೂರು ಸಿಟಿಯಲ್ಲಿ ಮಟ್ಟ ಮಟ್ಟ ಮಧ್ಯಾಹ್ನ ಆಗಿರುವಂತದ್ದು ಯಾವುದೋ ಕತ್ಲಲ್ಲಿ ಬಂದು ಏನೋ ಮಾಸ್ಕ್ ಹಾಕೊಂಡು ಏನೋ ಮತ್ತೊಂದು ಮಾಡಿದ್ದಾರೆ ಅಂತಲ್ಲ, ಮಟ್ಟ ಮಟ್ಟ ಮಧ್ಯಾಹ್ನ ಸೀದಾ ಬರ್ತಾರೆ, ಒಂದು ಎ ಟಿ ಎಂ ವಾಹನ ಹೋಗ್ತಾ ಇರತ್ತೆ, ಅದ್ರಲ್ಲಿ ಸುಮಾರು ಏಳು ಕೋಟಿಗೂ ಹೆಚ್ಚು ಕ್ಯಾಶ್ ಇರುತ್ತೆ, ಅದ್ರಲ್ಲಿ ಗನ್ ಮ್ಯಾನ್ ಕೂಡ ಇರ್ತಾನೆ, ಮ್ಯಾನೇಜರ್ ಕೂಡ ಇರ್ತಾನೆ, ಸೆಕ್ಯೂರಿಟಿ ಎಲ್ಲರೂ ಇರ್ತಾರೆ. ಆದ್ರೂ ಕೂಡ ನಾವೇ ಆರ್ ಬಿ ಐ ಅಧಿಕಾರಿಗಳು ಅಂತೇಳಿ ಒಂದಷ್ಟು ತಂಡ ಅಲ್ಲಿ ಬರುತ್ತೆ, ಒಂದಷ್ಟು ಯುವಕರು ಆ ಟೈಮಲ್ಲಿ ಬರ್ತಾರೆ. ಬಂದಿದ ತಕ್ಷಣ ಆ ಒಂದು ಗಾಡಿನ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿ ಹೈಜಾಕ್ ಮಾಡ್ತಾರೆ. ಮೊದಲನೇದಾಗಿ ಹಣೆಗೆ ಗನ್ ಇಟ್ಟು ಬಿಡ್ತಾರೆ. ಗನ್ ಇಟ್ಟು ಅವ್ರಿಗೆ ಧಮಕಿ ಹಾಕ್ತಾರೆ. ಮೊದಲನೇದಾಗಿ ಇವರು ಗಾಡಿ ನಿಲ್ಲಿಸ್ಬೇಕಲ್ಲ, ಗಾಡಿ ನಿಲ್ಲಿಸ್ಬೇಕು ಅಂತ ಹೇಳಿ ಇವರು ಆರ್ ಬಿ ಐ ಅಧಿಕಾರಿಗಳು, ಆ ಟೀಮ್ ಅವರು ಅಂತ ಹೇಳ್ತಾರೆ. ಬಹುಶಃ ಇರ್ಬೋದು ಅಂತ ಹೇಳಿ ಇವರು ಕೂಡ ವಾಹನವನ್ನ ನಿಲ್ಲಿಸ್ಬಿಡ್ತಾರೆ. ಆದ್ರೆ ಅದೆಲ್ಲವೂ ಕೂಡ ಸುಳ್ಳು. ಡೈರೆಕ್ಟ್ ಆಗಿ ಗನ್ ತಗೊಂಬಂದು ಹಣೆಗೆ ಇಟ್ಟು ಬಿಡ್ತಾರೆ. ಅವಾಗ ಏನಾಗುತ್ತೆ, ಏಳು ಕೋಟಿ ರೂಪಾಯಿ ಇರುತ್ತೆ ಆ ಒಂದು ವಾಹನದಲ್ಲಿ. ಯಾವ ಮಟ್ಟಕ್ಕೆ ಅವ್ರು ಪ್ಲಾನಿಂಗ್ ಮಾಡಿ ತಗೊಂಬಂದಿರ್ತಾರೆ, ಯಾವ ಮಟ್ಟಕ್ಕೆ ಅವರು ಈ ಒಂದು ಸಂಚನ್ನ ಮಾಡಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇದೆಲ್ಲವೂ ನೋಡ್ತಾ ಇದ್ರೆ ಬಹುಶಃ ಇಡೀ ಬೆಂಗಳೂರಲ್ಲೇ ಒಂದ್ ರೀತಿಯಾಗಿ ಮೊದಲನೇ ಬಾರಿ ಇಂತಹ ಒಂದು ರಾಬರಿ ಆಗಿರ್ಬೋದು ಅಥವಾ ಇಂತಹ ಒಂದು ಕಳ್ತನ ಆಗಿರ್ಬೋದು ಅಂತ ಹೇಳ್ಬೋದು. ಅದ್ರಲ್ಲೂ ಕೂಡ ಇಂಥವ್ರು ಏನ್ ಮಾಡ್ತಾರೆ, ಯೂಶಲಿ ಏನ್ ಮಾಡ್ತಾರೆ ಅಂದ್ರೆ ಯೂಟ್ಯೂಬ್ ಅಲ್ಲಿ ಅಥವಾ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ನೋಡ್ತಾರೆ. ಅಂತಂದ್ರೆ ಒಂದು ಕಳ್ತನ ಹೇಗ್ ಮಾಡೋದು, ಅದರಲ್ಲೂ ಕೂಡ ಇತ್ತೀಚೆಗೆ ಐಷಾರಾಮಿ ಜೀವನ ಮಾಡೋರೆ ಅತಿ ಹೆಚ್ಚಾಗಿ ಇಂತಹ ಕಳ್ತನ, ಇಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಅವರಿಗೊಂದು ರಾಯಲ್ ಲೈಫ್ ಬೇಕು. ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಆದ್ರೂ ಕೂಡ ಇವ್ರು ಕಾರ್ಪೊರೇಟ್ ಕಂಪನಿಗಳಲ್ಲೂ ಕೂಡ ಕೆಲಸ ಮಾಡ್ಕೊಂಡಿದ್ರು ಕೂಡ ಇವರಿಗೆ ಮತ್ತೊಂದು ವಿಚಾರ ಏನು ಅಂತಂದ್ರೆ ಇವ್ರು ಮೋಜು ಮಸ್ತಿ ಮಾಡ್ಕೊಂಡು ಪಬ್ಬು ಗಿಬ್ಬು ಅನ್ಕೊಂಡು ಓಡಾಡ್ಕೊಂಡಿರ್ಬೇಕು, ಬರೋ ಸಂಬಳ ಸಾಲೋದಿಲ್ಲ, ಆದ್ರೂ ಕೂಡ ಹೇಗೆ ಅಡ್ಡದಾರಿಯಲ್ಲಿ ಹೇಗಾದ್ರೂ ದುಡ್ಡು ಮಾಡ್ಬೇಕು ಅನ್ನುವಂತ ಒಂದು ಮೈಂಡ್ ಸೆಟ್. ಹಾಗಾಗಿ ಏನ್ ಮಾಡ್ತಾರೆ, ಕಾರ್ಪೊರೇಟ್ ಕಂಪನಿಯಲ್ಲೇ ಕೆಲಸ ಮಾಡ್ತಿರ್ತಾರೆ, ಯಾವ್ದೋ ಗೌರ್ಮೆಂಟ್ ಕಂಪನಿಯಲ್ಲೇ ಕೆಲಸ ಮಾಡ್ತಿರ್ತಾರೆ, ಆದ್ರೂ ಇವ್ರಿಗೆ ದುಡ್ಡು ಮಾತ್ರ ಜಾಸ್ತಿ ಬೇಕು. ಹಾಗಾಗಿ ಇಂತಹ ಅಡ್ಡದಾರಿಗಳನ್ನ ಹಿಡಿತಾರೆ. ಅಂಡ್ ಇಂತಹ ಅಡ್ಡದಾರಿ ಹಿಡಿದಿದ್ದಾಗ ಒಂದಷ್ಟು ವೆಬ್ಸೈಟ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹೇಗೆ ಕಳ್ತನ ಮಾಡೋದು, ಒಂದು ಪ್ರೀ ಪ್ಲಾನಿಂಗ್ ಏನ್ ಮಾಡೋದು, ಎಲ್ಲವೂ ಕೂಡ ಪ್ರೀ ಪ್ಲಾನಿಂಗ್ ಮಾಡಿಕೊಂಡು ಇಂತಹ ಒಂದು ಘಟನೆ ನಡೆದಿರುವಂತದ್ದು. ನಿಜವಾಗ್ಲೂ ಕೂಡ ಇದ್ರಲ್ಲಿ ತನಿಖೆ ನಡೀತಾ ಇದೆ, ಒಂದಷ್ಟು ಜನ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ, ವಿಚಾರಣೆ ಕೂಡ ನಡೀತಾ ಇದೆ. ಆದ್ರೂ ಕೂಡ ನಮ್ಮ ಬೆಂಗಳೂರು ಪೊಲೀಸರು ದಿಢೀರಾಗಿ ಅಂತಂದ್ರೆ ಯಾವಾಗ ಈ ಒಂದು ಘಟನೆ ಆಯ್ತು ನಿನ್ನೆ ಮಧ್ಯಾಹ್ನ, ಅದೇ ಆ ಒಂದು ಕ್ಷಣಕ್ಕೆ ಅಥವಾ ಸ್ವಲ್ಪ ಹೊತ್ತಲ್ಲೇ ಆ ಒಂದು ಸ್ಪಾಟಿಗೆ ಹೋಗಿದ್ದಾರೆ. ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ತದನಂತರ ಆ ಒಂದು ವೆಹಿಕಲ್ಸ್ ಏನಿರುತ್ತೆ ಆ ಗಾಡಿಗಳನ್ನ ಕನಿಷ್ಠ ಪಕ್ಷ ಆದ್ರೂ ಚೇಸ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದಾರೆ. ತದನಂತರ ಅಲ್ಲಿ ಏನ್ ವೆಹಿಕಲ್ ಉಳ್ಕೊಂಡಿತ್ತೋ ಆ ಒಂದು ಗಾಡಿಯಲ್ಲೂ ಕೂಡ ಪರಿಶೀಲನೆ ನಡೆಸಿದ್ದಾರೆ, ಏನಾಗಿರ್ಬೋದು, ಯಾರು ಬಂದಿರ್ಬೋದು ಅಂತ ಹೇಳಿ ಎಲ್ಲವೂ ಕೂಡ ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಆದ್ರೂ ಕೂಡ ನೋಡಿ, ಒಂದು ಕ್ಷಣ ಯೋಚನೆ ಮಾಡಿದ್ರೆ ಯಾವ ಮಟ್ಟಕ್ಕೆ ಅದು ಕೂಡ ಸರಿ, ಅಕ್ಕಪಕ್ಕದಲ್ಲಿ ಇದ್ದವರು ಯಾರು ನೋಡ್ಲೇ ಇಲ್ವಾ? ಒಂದು ಫ್ಲೈಓವರ್ ಅಂತಂದ್ರೆ ಅಲ್ಲಿ ಜನ ಓಡಾಡ್ತಿರ್ತಾರೆ, ಗಾಡಿಗಳು ಹೋಗ್ತಾ ಇರುತ್ತೆ, ಯಾರು ಕೂಡ ನೋಡಿದ್ರು ಕೂಡ ಬಹುಶಃ ಅಲ್ಲಿರುವಂತಹ ಜನರಿಗೆ ಭಯ ಆಗಿರ್ಬೋದು. ಕಾರಣ ಏನು ಅಂತಂದ್ರೆ ಅವ್ರ ಹತ್ರ ಗನ್ ಇತ್ತು, ಗನ್ ಇಟ್ಕೊಂಡು ಇವ್ರು ಧಮಕಿ ಹಾಕಿದ್ದಾರೆ. ಡೈರೆಕ್ಟ್ ಆಗಿ ತಗೊಂಡೋಗಿ ಹಣೆ ಮೇಲೆ ಗನ್ ಇಟ್ಬಿಟ್ರೆ ಯಾರಿಗೆ ತಾನೇ ಭಯ ಆಗೋದಿಲ್ಲ? ಹಾಗಾಗಿ ಅಲ್ಲಿರುವಂತಹ ಅಕ್ಕಪಕ್ಕ ಜನ ಕೂಡ ಇಲ್ಲಿ ಒಂದು ಕ್ಷಣ ಯೋಚನೆ ಮಾಡಿದ್ದಾರೆ, ಹೌದಪ್ಪ ಏನಾದ್ರೂ ನಾವು ಹೋದ್ರೆ ನಮ್ಮನ್ನು ಕೂಡ ಏನ್ ಹೆಗರ್ಸ್ಬಿಡ್ತಾರೋ ಏನೋ ಅಂತ ಹೇಳಿ ಭಯ ಬಿದ್ದಿದ್ರು. ಆದ್ರೂ ಕೂಡ ತುಂಬಾ ಖತರ್ನಾಕ್ ಕಿಲಾಡಿಗಳು ಅಥವಾ ಕಳ್ಳರು ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ ಈಗಾಗ್ಲೇ ಇವರು ಆಲ್ಮೋಸ್ಟ್ ಬಿಹಾರಿಗಳು ಅಥವಾ ಅದೇ ಒಂದು ಪ್ರದೇಶದವರು ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಈಗಾಗಲೇ ವಿಚಾರಣೆ ಕೂಡ ನಡೀತಾ ಇದೆ. ಇನ್ನು ಈ ಒಂದು ಮಹಾ ದರೋಡೆ ನಡೆದಿದ್ ಹೇಗೆ ಹಾಗಾದ್ರೆ ನೋಡಿ, ಹಣ ಲೂಟಿಗೆ ಒಂದು ಖತರ್ನಾಕ್ ಪ್ಲಾನ್ ಮಾಡ್ತಿದ್ರು ಈ ದರೋಡೆ ಕೋರರು. ಹಾಗಾಗಿ ಈ ಒಂದು ವಿಚಾರದಲ್ಲಿ ಮೊದಲಿಗೆ ಈ ಒಂದು ಜೆನ್ ಕಾರಿನಲ್ಲಿ ಎಟಿಎಂ ವ್ಯಾನ್ ಅನ್ನ ಅಡ್ಡಗಟ್ಟಿದ್ದಾರೆ ಈ ಒಂದು ಗ್ಯಾಂಗು. ತದನಂತರ ಬಳಿಕ ಈ ಒಂದು ಜೆನ್ ಕಾರಿನಿಂದ ಸಿಮೆಂಟ್ ಬಣ್ಣದ ಇನೋವಾಗೆ ಶಿಫ್ಟ್ ಮಾಡ್ತಾರೆ. ಮೊದಲನೇದಾಗಿ ಇವ್ರು ಮಾಡುವಂತಹ ಪ್ಲಾನಿಂಗ್ ಇದೆ, ಹಣ ಲೂಟಿಗೆ ಖತರ್ನಾಕ್ ಆಗಿ ಒಂದು ಪ್ಲಾನ್ ಮಾಡ್ತಾರೆ. ಏನು, ಮೊದಲನೇದಾಗಿ ಜೆನ್ ಕಾರಿನಲ್ಲಿ ಎಟಿಎಂ ವಾಹನವನ್ನ ಅಡ್ಡಗಟ್ಟಿ ನಿಲ್ಲಿಸ್ಬಿಡ್ತಾರೆ ಈ ಒಂದು ಗ್ಯಾಂಗ್. ತದನಂತರ ಜೆನ್ ಕಾರಿನಿಂದ ಸಿಮೆಂಟ್ ಬಣ್ಣದ ಇನೋವಾಗೆ ಶಿಫ್ಟ್ ಮಾಡ್ಬಿಡ್ತಾರೆ. ಎರಡೂ ಕಾರ್ಗಳಿಗೆ ನಕಲಿ ನಂಬರ್ ಕೂಡ ಹಾಕಿದ್ದಾರೆ ಅನ್ನುವಂಥದ್ದು ಪತ್ತೆಯಾಗಿದೆ. ಅದರಲ್ಲೂ ಕೂಡ ಬಹು ಮುಖ್ಯವಾಗಿ ಪಾಪ ಇಲ್ಲಿ ಎಟಿಎಂ ವಾಹನ ಅಥವಾ ಒಂದು ಬ್ಯಾಂಕ್ ಸಿಬ್ಬಂದಿ ಏನಿತ್ತು ಅವ್ರಿಗೂ ಕೂಡ ಒಂದ್ ರೀತಿಯಾಗಿ ನಂಬಿಕೆ ಹೇಗ್ ಬರುತ್ತೆ ಒಂದು ಕ್ಷಣ ಮಾತ್ರ ಅಂತಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹೇಳಿ ಒಂದು ಬೋರ್ಡ್ ಅನ್ನ ಹಾಕೊಂಡಿರ್ತಾರೆ ಆ ಒಂದು ಇನೋವಾ ಕಾರ್ ಮೇಲೆ. ಇನೋವಾ ಕಾರ್ ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹೇಳಿ ಹಾಕೊಂಡಿರ್ತಾರೆ. ಬಹುಶಃ ಇದು ಸರ್ಕಾರದ ಗಾಡಿ ಇರ್ಬೋದು ಅಂತ ಹೇಳಿ ಅವರು ಕೂಡ ನಿಲ್ಲಿಸ್ಬಿಡ್ತಾರೆ, ಯಾರೋ ಸರ್ಕಾರದ ಅಧಿಕಾರಿಗಳೇ ಇರ್ಬೋದು ಅಂತ ಹೇಳಿ. K A zero three N C eight zero five two ಕಾರಲ್ಲಿ ಬಂದು ಏಳು ಪಾಯಿಂಟ್ ಹನ್ನೊಂದು ಕೋಟಿ ಲೂಟಿ ಮಾಡ್ಕೊಂಡು ಹೋಗ್ಬಿಡ್ತಾರೆ ಕೇವಲ ಏಳು ನಿಮಿಷದಲ್ಲಿ. ಅದರಲ್ಲೂ ಕೂಡ ಜೆನ್ ಕಾರಿನಲ್ಲೂ ಕೂಡ ಮೂರ್ನಾಲ್ಕು ಮಂದಿ ಇದ್ರಂತೆ, ಈ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ದರೋಡೆ ವೇಳೆ ಹಿಂದಿಯಲ್ಲೇ ಮಾತಾಡ್ತಾ ಇದ್ರು ಅನ್ನೋ ಮಾಹಿತಿ ಕೂಡ ಈಗಾಗಲೇ ಲಭ್ಯ ಆಗಿರುವಂತದ್ದು. ಉತ್ತರ ಭಾರತದ ಗ್ಯಾಂಗ್ ನಿಂದ ನಡೀತಾ ಈ ಒಂದು ದರೋಡೆ ಅನ್ನೋ ಪ್ರಶ್ನೆಯಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲಿ ಉತ್ತರ ಭಾರತದವರೇ ಇರ್ಬೋದಾ, ನಾರ್ತ್ ಈಸ್ಟೇ ಇರ್ಬೋದಾ, ಅಥವಾ ಇಲ್ಲಿ ಯಾರೋ ನಮ್ಮವರೇ ಇರ್ಬೋದಾ ಅನ್ನೋಂಥದ್ದು ಇನ್ನೂ ಕೂಡ ಕನ್ಫರ್ಮ್ ಇಲ್ಲ. ಬೇಕಂತ ಹೇಳಿ ಅವರು ಹಿಂದಿಯಲ್ಲೇ ಮಾತಾಡಿರ್ಬೋದು, ಯಾರಿಗ್ ಗೊತ್ತು. ಬೇಕಂತ ಅನುಮಾನ ಬರಬಾರ್ದು ಅಂತ ಹೇಳಿ ಹಿಂದಿಯಲ್ಲಿ ಮಾತಾಡಿರ್ಬೋದು, ಅಥವಾ ನಿಜವಾಗ್ಲೂ ಕೂಡ ಆ ಭಾಗದ ಜನರೇ ಇರ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರೂ ಕೂಡ ಇಂತಹ ಒಂದು ಪ್ಲಾನಿಂಗ್ ಅನ್ನ ಮಾಡ್ತಾರೆ. ಮೊದಲನೇದಾಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತೇಳಿ ಆ ಒಂದು ಬೋರ್ಡ್ ಹಾಕಿರ್ತಾರೆ ಅಂತಂದ್ರೆ ಬಹುಶಃ ಆ ಒಂದು ಸಿಬ್ಬಂದಿ ಏನ್ ಅನ್ಕೊಳ್ಳುತ್ತೆ ಅಂತಂದ್ರೆ, ಹೌದು ಯಾರೋ ಸರ್ಕಾರಿ ಅಧಿಕಾರಿಗಳು ಬರ್ತಿದ್ದಾರೆ, ತಡಿ ನೋಡೋಣ ಅಂತ ಹೇಳಿ ಒಂದು ಕ್ಷಣ ನಿಲ್ಲಿಸ್ಬಿಡ್ತಾರೆ. ಅದೇ ಇವ್ರು ಮಾಡಿದಂತಹ ತಪ್ಪು. ತದನಂತರ ಏನಾಗುತ್ತೆ, ಏಳು ಕೋಟಿ ಹನ್ನೊಂದು ಲಕ್ಷ ಕೆಲವೇ ನಿಮಿಷಗಳಲ್ಲಿ ಎಗರ್ಸ್ಕೊಂಡು ಅಲ್ಲಿಂದ ಪರಾರಿ ಆಗ್ಬಿಡ್ತಾರೆ. ಅದರಲ್ಲೂ ಕೂಡ ಆ ಯಾವಾಗ ಅಲ್ಲಿಂದ ಪರಾರಿ ಆಗ್ತಾರೋ, ಪರಾರಿ ಆದ ನಂತರ ಇವರು ಒಬ್ಬೊಬ್ಬರನ್ನೇ ಅಂತಂದ್ರೆ ಎಷ್ಟು ಜನ ಇವ್ರು ಕಳ್ಳರಿರ್ತಾರೆ, ಎಷ್ಟು ಜನ ಇವ್ರ ಗ್ಯಾಂಗ್ ಇರುತ್ತೋ ಸ್ವಲ್ಪ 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 ದೂರದಲ್ಲೇ ಡ್ರಾಪ್ ಮಾಡ್ತಾ ಹೋಗ್ತಾರೆ. ಒಬ್ಬೊಬ್ರೆ ಒಬ್ಬೊಬ್ರು ಅಲ್ಲಿ ಇಳಿತಾ ಹೋಗ್ತಾರೆ. ಅದಾದ್ಮೇಲೆ ಮತ್ತೆ ಪಿಕಪ್ ಆಗ್ತಾರೆ, ಡ್ರಾಪ್ ಪಿಕಪ್ ಡ್ರಾಪ್ ಪಿಕಪ್ ಇದೆಲ್ಲವೂ ಕೂಡ ಅವ್ರು ಮಾಡ್ತಾ ಇರ್ತಾರೆ. ಅದಕ್ಕೂ ಮುಂಚೆ ಏನ್ ಮಾಡ್ತಾರೆ ಅಂತಂದ್ರೆ ಎ ಟಿ ಎಂ ಗಾಡಿಯನ್ನ ಏನ್ ಮಾಡ್ತಾರೆ ಇವ್ರು ಮೊದಲನೇದಾಗಿ ಮಾಹಿತಿ ಸಿಕ್ಕಿರುತ್ತೆ. ಆದ್ರೆ ಮೊದಲನೇದಾಗಿ ಇಲ್ಲಿ ಎಂತವರಿಗೂ ಕೂಡ ಪ್ರಶ್ನೆ ಬರೋದು, ನಿಜವಾಗ್ಲೂ ಕೂಡ ಇದೇ ವ್ಯಾನ್ ಅಲ್ಲಿ ಎ ಟಿ ಎಂ ಹಣ ಇದೆ, ಅದರಲ್ಲೂ ಕೂಡ ಏಳು ಕೋಟಿ ಹಣ ಇದೆ ಅಂತ ಹೇಳಿ ಇವ್ರಿಗೆ ಹೇಗ್ ಗೊತ್ತಾಯ್ತು, ಈ ಕಳ್ಳರಿಗೆ ಹೇಗ್ ಗೊತ್ತಾಯ್ತು? ನಿಜವಾಗ್ಲೂ ಕೂಡ ಗೊತ್ತಾಯ್ತು ಅಂತಂದ್ರೆ ಹೇಗ್ ಗೊತ್ತಾಯ್ತು ಅನ್ನೋಂಥ ಪ್ರಶ್ನೆ ಯಾಕೆ ಬರ್ತಾ ಇದೆ ಅಂತಂದ್ರೆ, ಬಹುಶಃ ಈ ಸಿಬ್ಬಂದಿನೇ, ಬ್ಯಾಂಕ್ ಸಿಬ್ಬಂದಿನೇ ಏನಾದ್ರೂ ಸಿಬ್ಬಂದಿನೇ ಏನಾದ್ರೂ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ, ಮ್ಯಾನೇಜರೇ ಇರ್ಬೋದು ಅಥವಾ ಗನ್ ಮ್ಯಾನೇ ಇರ್ಬೋದು ಅಥವಾ ಡ್ರೈವರೇ ಇರ್ಬೋದು. ಕಾರಣ ಏನು ಅಂತಂದ್ರೆ ಒಂದು ಎ ಟಿ ಎಂ ವಾಹನ ಹೋಗ್ತಾ ಇದೆ, ಅದ್ರಲ್ಲಿ ಕ್ಯಾಶ್ ಇದೆ, ನಗದು ಇದೆ ಅಂತಂದ್ರೆ ಒಂದು ಸೆಕ್ಯೂರಿಟಿ ಸಮೇತ ಹೋಗ್ತಾರೆ. ನೆನೆಯೂ ಕೂಡ ಸೆಕ್ಯೂರಿಟಿ ಇತ್ತು, ಯಾವುದೇ ಸೆಕ್ಯೂರಿಟಿ ಕಡಿಮೆ ಆಗಿರ್ಲಿಲ್ಲ. ಆದ್ರೂ ಕೂಡ ಇಂತಹ ಘಟನೆ ನಡೆದಿದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬಹುಶಃ ಆಲ್ಮೋಸ್ಟ್ ಇದ್ರಲ್ಲಿ ಒಂದು ಬ್ಯಾಂಕ್ ಸಿಬ್ಬಂದಿ ಕೂಡ ಇನ್ವಾಲ್ವ್ ಆಗಿರಬಹುದು ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ತನಿಖೆ ಕೂಡ ನಡೀತಾ ಇದೆ. ಇನ್ನು ನೋಡಿ, ಬೆಂಗಳೂರಲ್ಲಿ ಎಟಿಎಂ ವಾಹನ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಬೆಂಗಳೂರಿನಲ್ಲಿ ಎಟಿಎಂ ವಾಹನ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ಕೂಡ ಚುರುಕಾಗ್ತಾ ಇದೆ. ಸಿಸಿಟಿವಿಯಲ್ಲಿ ದರೋಡೆಕೋರರ ಚಿತ್ರ ಇದೀಗ ಸೆರೆಯಾಗಿದೆ. ಅತ್ತಿಬೆಲೆ ಮಾರ್ಗವಾಗಿ ತಪ್ಪಿಸಿಕೊಂಡಿರುವಂತಹ ಶಂಕೆ ವ್ಯಕ್ತ ಆಗ್ತಾ ಇದೆ. ಹಣ ಪೂರೈಸಿದ ಏಜೆನ್ಸಿ ಮೇಲೆಯೇ ಇಲ್ಲಿ ಅನುಮಾನ ವ್ಯಕ್ತ ಆಗ್ತಾ ಇರುವಂತದ್ದು. ತಡವಾಗಿ ಪೊಲೀಸರಿಗೆ ದೂರಿನ ಹಿನ್ನೆಲೆ ಅನುಮಾನ ಇಲ್ಲಿ ಬರ್ತಾ ಇದೆ. ಖಂಡಿತವಾಗಿಯೂ ಸ್ವಲ್ಪ ತಡವಾಗಿ ಇವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಸುಮಾರು ಗಂಟೆ ಆಗೋಗಿರುತ್ತೆ, ಒಂದ್ ಎರಡರಿಂದ ಮೂರು ಗಂಟೆ ಲೇಟ್ ಆಗಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಸಿಬ್ಬಂದಿ ಬಂದೂಕು ಬಳಸದ ಬಗ್ಗೆ ಪೊಲೀಸರು ಪ್ರಶ್ನೆ ಮಾಡ್ತಿದ್ದಾರೆ. ಇದೀಗ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ಗಳ ವಿಚಾರಣೆ ಕೂಡ ನಡೀತಾ ಇದೆ. ಪೊಲೀಸರಿಂದ ಸಿಎಂಎಸ್ ವಾಹನ ಚಾಲಕನ ವಿಚಾರಣೆ ಕೂಡ ನಡೀತಾ ಇದೆ. ಪ್ರಕರಣ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿ ಈಗಾಗಲೇ ರಾಜ್ಯ ಸರ್ಕಾರ ತುಂಬಾ ಚಿಂತನೆಯನ್ನ ನಡೆಸ್ತಾ ಇದೆ. ಕಾರಣ ಏನು ಅಂತಂದ್ರೆ ಇಲ್ಲಿ ಸಿದ್ದರಾಮಯ್ಯ ಅವರೇ ಇರ್ಬೋದು ಅಥವಾ ನಮ್ಮ ಗೃಹ ಮಂತ್ರಿಗಳೇ ಇರ್ಬೋದು, ಇಬ್ರು ಕೂಡ ಒಂದೇ ವಿಚಾರವನ್ನ ಹೇಳ್ತಾ ಇದ್ದಾರೆ. ಎಂತಹ ಪ್ರಕರಣವನ್ನ ಮೊದಲನೇದಾಗಿ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ, ತುಂಬಾ ಸೀರಿಯಸ್ ಆಗಿ ತಗೊಂಡು ಏನಾಯ್ತು ಆಕ್ಚುಲಿ, ಹೇಗಾಯ್ತು, ಅಥವಾ ನಿಜವಾಗ್ಲೂ ಕೂಡ ಎಷ್ಟು ಡೇಂಜರಸ್ ಇದೆ ಇದು. ಯಾರ್ದೋ ಒಬ್ರನ್ನ ಇವಾಗ ನಿಜವಾಗ್ಲೂ ಕೂಡ ಗನ್ ತಗೊಂಬಂದು ಇವ್ರ ಹಣೆಗೆ ಇಟ್ಟಿದ್ರು, ಆ ಟೈಮಲ್ಲಿ ಅವ್ರು ಹೇಳಿದ ಮಾತು ಕೇಳಿದ್ದಿಲ್ಲ ಅಂತಂದ್ರೆ ಎಲ್ಲೋ ಒಂದ್ ರೀತಿಯಾಗಿ ಶೂಟ್ ಮಾಡಿದ್ರೆ ಏನಾಗ್ತಿತ್ತು, ಅವ್ರ ಪ್ರಾಣ ಹೋಗ್ತಾ ಇತ್ತು ಅಥವಾ ಮತ್ತೊಂದೇನೋ ಆಗ್ತಾ ಇತ್ತು, ಅಥವಾ ಅಲ್ಲಿರುವಂತಹ ಸುತ್ತಮುತ್ತ ಜನ ಇರುವಂತವ್ರು ಅವರು ಕೂಡ ತಲೆ ಕೆಡ್ಸ್ಕೊಂಡು ಒಂದ್ ರೀತಿಯಾಗಿ ಹೆದರ್ಕೋಬಹುದಿತ್ತು, ಅವಾಗ ಏನ್ ಮಾಡ್ತಾ ಇದ್ರು. ಹಾಗಾಗಿ ಈ ರೀತಿಯಾದಂತಹ ಘಟನೆಗಳು ನಡೆದಾಗ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಶಾಕ್ ಆಗಿರುವಂತದ್ದು ನಮ್ಮ ಗೃಹ ಇಲಾಖೆ ಕೂಡ ಹಾಗೆ ನಮ್ಮ ರಾಜ್ಯ ಸರ್ಕಾರವೂ ಕೂಡ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಈ ಒಂದು ತನಿಖೆ ನಡೆಸಿ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಈಗಾಗ್ಲೇ ಡ್ರೈವರ್ ಅಂತಂದ್ರೆ ವಿನೋದ್ ಅನ್ನುವಂತಹ ವ್ಯಕ್ತಿ ಈತನೇ ಈ ಒಂದು ಡ್ರೈವಿಂಗ್ ಮಾಡ್ತಿದ್ದ, ಹಾಗಾಗಿ ಈತನನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡ್ಕೊಂಡು ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಅತ್ತಿಬೆಲೆ ಮಾರ್ಗವಾಗಿ ತಪ್ಪಿಸಿಕೊಂಡಿರುವಂತಹ ಶಂಕೆ ಇದೆ. ಇವಾಗ ಪಕ್ಕಾ ಏನ್ ಮಾಡ್ತಾರೆ ಅಂತಂದ್ರೆ ಮೊದಲನೇದಾಗಿ ಸಿಸಿಟಿವಿ ವಿಜುವಲ್ಸ್ ಬೇಕು. ಸಿಸಿಟಿವಿ ದೃಶ್ಯಗಳಲ್ಲಿ ಗೊತ್ತಾಗತ್ತೆ ಯಾವ ವಾಹನ ಬಂದಿತ್ತು, ಅವ್ರು ಹೇಗ್ ಬಂದ್ರು, ಅಥವಾ ಏನಾದ್ರೂ ಎಲ್ಲರೂ ಕೂಡ ಒಟ್ಟಿಗೆ ಬಂದಿದ್ರ, ಅಥವಾ ಏನಾದ್ರೂ ಬೇರೆ ಬೇರೆ ಜಾಗದಿಂದ ಬಂದು ಒಂದ್ ಕಡೆ ಸೇರಿದ್ರ. ಈಗಾಗಲೇ ನಮಗೆ ಗೊತ್ತಿರುವಂತಹ ಮಾಹಿತಿ ಪ್ರಕಾರ ಏನು ಈ ಒಂದು ಕಳ್ತನ ಮಾಡಿದ ಆದ ನಂತರ ಏನ್ ಮಾಡ್ತಾರೆ ಅಂತಂದ್ರೆ ಸ್ವಲ್ಪ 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 ದೂರದಲ್ಲೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇಳ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. ಎಲ್ಲೆಲ್ಲಿ ಸ್ಪ್ರೆಡ್ ಆಗ್ತಾರೋ ಗೊತ್ತಿಲ್ಲ, ಎಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಈ ಒಂದು ಸಿಸಿಟಿವಿ ದೃಶ್ಯಗಳಲ್ಲಿ ಈಗಾಗಲೇ ಪೊಲೀಸರು ಸಿಸಿಟಿವಿ ಫುಟೇಜ್ ತೆಗೆದ್ಬಿಟ್ಟು ಎಷ್ಟೊತ್ತಿಗೆ ಬಂದ್ರು, ಹೇಗ್ ಬಂದ್ರು, ಅಥವಾ ಅವ್ರ ಹತ್ರ ನಿಜವಾಗ್ಲೂ ಗನ್ಗಳೆಲ್ಲ ಇತ್ತಂತೆ, ಹಾಗಾಗಿ ಗನ್ ಹೇಗ್ ಸಿಕ್ತು ಸಿಕ್ತು ಇವ್ರ ಹತ್ರ, ನಿಜವಾಗ್ಲೂ ಕೂಡ ಹೇಗ್ ಅವ್ರ ಗನ್ನನ್ನ ಬಳಸಿದ್ರು ಆ ಟೈಮಲ್ಲಿ. ಅದ್ರಲ್ಲೂ ಕೂಡ ಗನ್ ಬಳಸುವಂತಹ ವಿಚಾರ ಬಂದ್ರೆ ಇಲ್ಲಿ ಅವ್ರು ಪ್ರೊಫೆಷನಲ್ ಆಗಿ ಗನ್ ಅನ್ನ ಯೂಸ್ ಮಾಡಿದ್ರ ಅಥವಾ ಯಾವ್ದೋ ಎದ್ರಕೊಂಡ್ ಬದ್ರಕೊಂಡ್ ಅವರೇ ಏನೋ ಒಂದ್ ರೀತಿಯಾಗಿ ಕಳ್ಳರ ರೀತಿಯಲ್ಲಿ ಏನಾದ್ರೂ ಬಳಸಿದ್ರ ಅನ್ನುವಂಥದ್ದು ಇಲ್ಲಿ ಮೊದಲನೇದಾಗಿ ಪರಿಶೀಲನೆ ಮಾಡ್ತಾರೆ. ಕಾರಣ ಏನು ಅಂತಂದ್ರೆ ಆಲ್ಮೋಸ್ಟ್ ಒಬ್ಬ ಎಕ್ಸ್ಪೀರಿಯನ್ಸ್ ಪರ್ಸನ್ ಮಾತ್ರನೇ ಇದು ಬಂದು ಕೆಲವು ಕೂಡ ಅಥವಾ ಈ ಒಂದು ಗನ್ಗಳನ್ನ ಯೂಸ್ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಜವಾಗ್ಲೂ ಕೂಡ ಇವ್ರು ದಿಢೀರಾಗಿ ತಗೊಂಬಂದು ಹಣೆಗೆ ಇಟ್ಟಿದ್ದಾರೆ ಅಂತಂದ್ರೆ ಇವ್ರಿಗೆ ಹೇಗ್ ಗೊತ್ತು ಅದನ್ನ ಹೇಗ್ ಯೂಸ್ ಮಾಡೋದು ಅಂತ ಹೇಳಿ ಇದೆಲ್ಲವೂ ಕೂಡ ತನಿಖೆ ಆಗುತ್ತೆ. ಇದೆಲ್ಲವೂ ಕೂಡ ಸಿಸಿಟಿವಿ ಫುಟೇಜ್ ಅಲ್ಲಿ ಪರಿಶೀಲನೆ ಮಾಡ್ತಾರೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಗೊತ್ತಿರುವಂತಹ ವಿಚಾರ ಹೇಗೆ ಇವ್ರು ಪ್ಲಾನ್ ಮಾಡ್ಕೊಂಡು ಹೇಗೆಲ್ಲ ಬಂದಿದ್ದಾರೆ ಅಂತ ಹೇಳಿ. ಹಾಗಾಗಿ ಸದ್ಯಕ್ಕೆ ಈ ಒಂದು ತನಿಖೆ ಈಗಾಗಲೇ ಚುರುಕಾಗ್ತಾ ಇದೆ. ಅದರಲ್ಲೂ ಕೂಡ ಈ ಒಂದು ಎ ಟಿ ಎಂ ವಾಹನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕೇವಲ ಬೆಂಗಳೂರಲ್ಲ, ಇಡೀ ನಮ್ಮ ಕರ್ನಾಟಕವೇ ಬೆಚ್ಚಿ ಬಿದ್ದುಬಿಟ್ಟಿದೆ. ಯಪ್ಪ ಹೇಗಾಯ್ತು, ಏಳು ನಿಮಿಷದಲ್ಲಿ ಏಳು ಕೋಟಿ ಹೋಯ್ತು. ಅದರಲ್ಲೂ ಕೂಡ ಪಾಪ ಮುಂಚೆ ನಾವೆಲ್ಲ ಏನ್ ಅನ್ಕೊಳ್ತೀವಿ ಸಹಜವಾಗಿ, ಹೌದು ನಮ್ಮ ದುಡ್ಡೇ ಇರ್ಬೋದು, ಕ್ಯಾಶ್ ಇರ್ಬೋದು ಅಥವಾ ಚಿನ್ನ ಇರ್ಬೋದು, ಎಲ್ಲವೂ ಕೂಡ ಬ್ಯಾಂಕ್ಗಳಲ್ಲಿ ಇಟ್ಟರೆ ಮಾತ್ರ ಅದು ಸೇಫ್ ಆಗಿರುತ್ತೆ, ಸೇಫರ್ ಸೈಡ್ ಅಲ್ಲಿ ಇಟ್ಟಿರ್ಬೋದು ಅಂತೇಳಿ ನಾವು ಅಂದ್ಕೊಳ್ತೀವಿ. ಆದ್ರೆ ಇಲ್ಲಿ ಬ್ಯಾಂಕ್ ಕಡೆನೇ ಸೇಫ್ ಇಲ್ಲ ಅಂತಂದ್ರೆ ಮತ್ತಿನ್ ಯಾವ ಮಟ್ಟದ ಸೇಫ್ಟಿ ಇದು, ಮತ್ತೆ ಇನ್ಯಾವ ಮಟ್ಟದ ಒಂದು ಭದ್ರತೆ ಇರ್ಬೋದು ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಎಂತವ್ರಿಗೂ ಕೂಡ ಇದೇ ಆಗುತ್ತೆ. ಈಗ ಏಳು ಕೋಟಿ ಎಸ್ಕೇಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅನುಮಾನ ಬಂದೇ ಬರುತ್ತೆ.
ಹಾಗಾಗಿ ಒಂದ್ ರೀತಿಯಾಗಿ ಈ ಒಂದು ಅನುಮಾನ ಬರ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ತನಿಖೆ ಕೂಡ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಸಿಎಂಎಸ್ ಸಿಬ್ಬಂದಿ ಮೇಲೆಯೇ ಅನುಮಾನ ಯಾಕೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ಹನ್ನೆರಡು ಇಪ್ಪತ್ತೊಂದಕ್ಕೆ ಮಧ್ಯಾಹ್ನ ನಿನ್ನೆ J P Nagar H D F C bank ನಿಂದ ಹಣ ಇಲ್ಲಿ ಕಲೆಕ್ಟ್ ಮಾಡ್ಕೋತಾರೆ ಮೊದಲನೇದಾಗಿ. ತದನಂತರ ಗೋವಿಂದರಾಜಪುರ ಶಾಖೆಗೆ ಹಣ ತಲುಪಿಸಲು ಹೋಗ್ತಾ ಇರ್ತಾರೆ. ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ಸುಮಾರಿಗೆ ಏಳರಿಂದ ಎಂಟು ಜನರ ಗುಂಪು ಇಲ್ಲಿ ಎಂಟ್ರಿ ಕೊಡುತ್ತೆ. ಕೇವಲ ಏಳು ನಿಮಿಷಗಳಲ್ಲೇ ಏಳು ಕೋಟಿ ಹನ್ನೊಂದು ಲಕ್ಷ ಸಮೇತ ಪರಾರಿಯಾಗ್ಬಿಡ್ತಾರೆ. ಆದ್ರೆ ಮಧ್ಯಾಹ್ನ ಒಂದು ಹದಿನಾರಕ್ಕೆ ಸಿಎಂಎಸ್ ವಾಹನ ಕಸ್ಟೋಡಿಯನ್ ಕರೆ ಮಾಡ್ತಾರೆ. ಮೂವತ್ತೈದು ನಿಮಿಷ ತಡವಾಗಿ ದರೋಡೆ ಬಗ್ಗೆ ಮಾಹಿತಿ ನೀಡಿದ್ದು ಯಾಕೆ ಅಲ್ತಾಫ್ ಅನ್ನುವಂತ ವ್ಯಕ್ತಿ? ವಾಹನ ಭದ್ರತೆಗೆ ಇಬ್ಬರು ಗನ್ಮ್ಯಾನ್ ಇದ್ರೂ ಕೂಡ ಗನ್ ಬಳಸಲಿಲ್ಲ ಯಾಕೆ? ನಿಜವಾಗ್ಲೂ ಕೂಡ ಒಂದು ಎ ಟಿ ಎಂ ವಾಹನ ಹೋಗ್ತಾ ಇದೆ ಅಥವಾ ಅದ್ರಲ್ಲಿ ಕ್ಯಾಶ್ ಹೋಗ್ತಾ ಇದೆ ಅಂತಂದ್ರೆ ಹಿಂದೆ ಭಾಗದಲ್ಲೇ ಕೂಡ ಇಬ್ರು ಗನ್ಮ್ಯಾನ್ಗಳು ಮಸ್ಟ್ ಅಂಡ್ should ಇದ್ದೇ ಇರ್ತಾರೆ. ನೆನೆಯೂ ಕೂಡ ಗನ್ಮ್ಯಾನ್ ಇದ್ದ, ಆದ್ರೆ ಗನ್ಮ್ಯಾನ್ ಇದ್ರೂ ಕೂಡ ಗನ್ನನ್ನ ಬಳಸಲಿಲ್ಲ ಯಾಕೆ? ಸಿಎಂಎಸ್ ವಾಹನದಲ್ಲಿರುವಂತಹ ಸಿಸಿಟಿವಿ ದೃಶ್ಯಗಳಿದ್ದ ಡಿವಿಆರ್ ಸಹ ಇದೀಗ ನಾಪತ್ತೆ ಆಗಿದೆ ಅಂತೆ. ಹಾಗಾಗಿ ಇದರಿಂದ ನಾಪತ್ತೆ ಆಗಿದೆ ಅಂತಂದ್ರೆ ಬಹುಶಃ ಈ ವಾಹನದಲ್ಲಿ ಏನಾಗ್ತಾ ಇದೆ, ಯಾರೆಲ್ಲ ಇದ್ರು, ಏನ್ ಮಾಡ್ತಿದ್ರು, ಯಾರು ಮೊದಲನೇದಾಗಿ ಬಂದ್ರು, ಏನೆಲ್ಲ ಇವರು ಆ ಟೈಮಲ್ಲಿ ಡಿಸ್ಕಸ್ ಮಾಡಿರ್ತಾರಲ್ಲ, ಕನಿಷ್ಠ ಪಕ್ಷ ಅದಾದ್ರೂ ಗೊತ್ತಾಗ್ಬಿಡುತ್ತೆ. ಇದು ಕೂಡ ನಾಪತ್ತೆ ಆಗ್ಬಿಟ್ಟಿದೆ, ಇದು ಕೂಡ ಎಸ್ಕೇಪ್ ಮಾಡ್ಬಿಟ್ಟಿದ್ದಾರೆ. ಇನ್ನು ವಾಹನ ಕೀ ಕೂಡ ತೆಗೆದುಕೊಂಡು ಅಲ್ಲಿಂದ ದರೋಡೆಕೋರರು ಪರಾರಿ ಆಗ್ಬಿಟ್ಟಿದ್ದಾರೆ. ಇದರಿಂದನೇ ಆ ಒಂದು ವಾಹನ ನಿಂತಲ್ಲೇ ನಿಂತಿರುವಂತದ್ದು ಈಗಾಗಲೇ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಹೇಗೆ ಆ ಒಂದು ಗಾಡಿ ಅಲ್ಲೇ ನಿಂತಿದೆ, ಕಾಸು ಮಾತ್ರ, ದುಡ್ಡು ಮಾತ್ರ ಇವರು ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಆದ್ರೆ ಇಲ್ಲಿ ಬಹುಶಃ ಬಹುಶಃ ಒಂದು ಪ್ರಶ್ನೆಯಲ್ಲಿ ಮೂಡ್ತಾ ಇರುವಂತದ್ದು, ಇಲ್ಲಿ ಸಿಎಂಎಸ್ ಸಿಬ್ಬಂದಿನೇ ಇದ್ರಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಕೂಡ ಇದೀಗ ರಿಮೈಂಡ್ ಮಾಡೇ ಮಾಡ್ತಾರೆ, ಎಲ್ಲರಿಗೂ ಕೂಡ ಪೊಲೀಸರು ಗ್ರಿಲ್ ಮಾಡೇ ಮಾಡ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಒಂದ್ ರೂಪಾಯಿ, ಎರಡು ರೂಪಾಯಿ ಅಥವಾ ಒಂದ್ ಲಕ್ಷ, ಎರಡ್ ಲಕ್ಷ ವಿಚಾರ ಅಲ್ಲ, ಏಳು ಕೋಟಿ ರೂಪಾಯಿ ಅದು ಕೂಡ ಪಾಪ ಬೇರೆ ಜನರದು, ನಮ್ಮದಲ್ಲ. ಎಲ್ಲೆಲ್ಲೋ ಏನೇನೋ ಮಾಡಿ ಪಾಪ ಬ್ಯಾಂಕ್ಗಳಲ್ಲಿ ಏನು ಎಚ್ ಡಿ ಎಫ್ ಸಿಗಳ ಬ್ಯಾಂಕ್ಗಳಲ್ಲೇ ತಗೊಂಡು ಹೋಗಿ ಒಂದು ಹಣವನ್ನ ಇಟ್ಟಿದ್ರು. ಅದರಲ್ಲೂ ಕೂಡ ಬೇರೆ ಬೇರೆ ಸ್ಕೀಮ್ಗಳ ಮೂಲಕ ಈ ಒಂದು ಹಣಗಳನ್ನ ಇಟ್ಟಿರ್ತಾರೆ. ಅದೇನೇನ್ ಕಷ್ಟಪಟ್ಟು ಇಟ್ಟಿರ್ತಾರೋ ಪಾಪ ಗೊತ್ತಿಲ್ಲ. ಆದ್ರೆ ಇಲ್ಲಿ ದಿಢೀರಾಗಿ ಇಷ್ಟೊಂದು ಹಣವನ್ನ ದಿಢೀರಾಗಿ ತಗೊಂಡು ಹೋಗಿರುವಂತದ್ದು ಯಾವ ಮಟ್ಟಕ್ಕೆ ಸರಿ ಅಥವಾ ಏನ್ ಆಗಬಹುದು ಅನ್ನೋಂಥ ಪ್ರಶ್ನೆ ಮೂಡ್ತಾ ಇದೆ. ಹಾಗಾಗಿ ಇಷ್ಟೊಂದು ತಡ ಯಾಕೆ? ಮೊದಲನೇದಾಗಿ ಹನ್ನೆರಡು ಇಪ್ಪತ್ತಕ್ಕೆ ಇದೆಲ್ಲವೂ ಕೂಡ ಆಗೋಗುತ್ತೆ. ಹಾಗಾಗಿ ಇಷ್ಟೊಂದು ಅರ್ಧ ಗಂಟೆ ಸುಮಾರು ಲೇಟ್ ಯಾಕೆ ಕಂಪ್ಲೇಂಟ್ ಅನ್ನ ಕೊಟ್ರಿ? ಪೊಲೀಸರಿಂದ ಮುಂದುವರೆದಿದೆ ಈ ಒಂದು ಪ್ರಕರಣದ ತನಿಖೆ. ಸದ್ಯಕ್ಕೆ ಠಾಣೆಯಲ್ಲೇ ಕಮಿಷನರ್ ಸೀಮಂತ್ ಮುಕ್ಕಾಂ ಹೂಡಿದ್ದಾರೆ. ಸಿದ್ದಾಪುರ ಠಾಣೆಯಲ್ಲಿ ತೀವ್ರವಾಗಿ ವಿಚಾರಣೆ ನಡೀತಾ ಇದೆ. ಸಿಎಂಎಸ್ ಏಜೆನ್ಸಿ ಸೌತ್ ಹೇರ್ನ ಠಾಣೆಗೆ ಕರೆಸಿ ಇದೀಗ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರಂತೆ. ಪೊಲೀಸರಿಂದ ಈ ಒಂದು ತನಿಖೆ ನಿಜವಾಗ್ಲೂ ಕೂಡ ಮುಂದುವರಿತಾನೆ ಇದೆ. ಕಾರಣ ಏನು ಅಂತಂದ್ರೆ ಇದೇ ಠಾಣೆಯಲ್ಲಿ ಕಮಿಷನರ್ ಸೀಮಂತ್ ಮುಕ್ಕಾಂ ಹೂಡಿದ್ದಾರೆ. ಅದರಲ್ಲೂ ಕೂಡ ನಿನ್ನೆ ಅಷ್ಟೇ ರಿಯಾಕ್ಟ್ ಮಾಡಿದ್ರು ಅವರು. ಯಾವಾಗ ಈ ಒಂದು ಘಟನೆ ನಡೆದಿತ್ತು ದಿಢೀರಾಗಿ ಅವರು ಮಾಧ್ಯಮದ ಮುಂದೆ ಮಾತನಾಡಿ ನಿಜವಾಗ್ಲೂ ಕೂಡ ಇದು ಒಂದು ಶಾಕಿಂಗ್ ವಿಚಾರ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಸಿಬ್ಬಂದಿ ಈ ಕುರಿತು ಒಂದು ಒಳ್ಳೆಯ ತನಿಖೆ ಮಾಡ್ತಾ ಇದೆ. ತದನಂತರ ಅವ್ರನ್ನ ಚೇಸ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಆದಷ್ಟು ಬೇಗ ಇವ್ರಿಗೆ ಹೆಡೆಮುರಿ ಕಟ್ಟೆ ಕಟ್ಟುತ್ತೀವಿ ಅಂತ ಹೇಳಿ ನಿನ್ನೆ ಅಷ್ಟೇ ಅವರು ಒಂದು ಭರವಸೆಯನ್ನ ಕೊಟ್ಟಿದ್ರು. ಹಾಗಾಗಿ C M S agency south ಹೇರ್ನ ಈಗಾಗಲೇ ಠಾಣೆಗೆ ಕರೆಸಿ ಅಲ್ಲೇ ಕೂರಿಸ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಬಹುಮುಖ್ಯವಾಗಿ ಇಲ್ಲಿ ಅನುಮಾನ ಬರ್ತಾ ಇರೋದೇ ಸಿಎಂಎಸ್ ಏಜೆನ್ಸಿ ಮೇಲೆ. ಹಾಗಾಗಿ ಈ ಒಂದು ಏಜೆನ್ಸಿ ಅಥವಾ ಈ ಒಂದು ಸಿಬ್ಬಂದಿನೇ ಏನಾದ್ರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ಈ ಒಂದು ತನಿಖೆ ಸದ್ಯಕ್ಕೆ ಮುಂದುವರಿತಾ ಇರುವಂತದ್ದು. ಇನ್ನು ಸಿದ್ದಾಪುರ ಠಾಣೆಯಲ್ಲಿ ಸಿಬ್ಬಂದಿಯ ತೀವ್ರ ವಿಚಾರಣೆ ಕೂಡ ನಡೀತಾ ಇದೆ. ಪೊಲೀಸರಿಗೆ ತಲೆನೋವಾಗ್ಬಿಟ್ಟಿದೆ ಆರೋಪಿಗಳ ಪತ್ತೆ. ಇಲ್ಲಿ ಎಲ್ಲರೂ ಒಂದೇ ರೀತಿಯ ಹೇಳಿಕೆ ನೀಡಿದ್ದಾರಂತೆ. ಸಿಬ್ಬಂದಿ ಫೋನ್ ರಿಟ್ರೀವ್ ಮಾಡಲು ಮುಂದಾಗಿದೆ ಖಾಗಿ. ಯಾವ್ದಾದ್ರೂ ಫೋಟೋ ತೆಗ್ದಿಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಫೋಟೋ ಡಿಲೀಟ್ ಮಾಡಿಲಾಗಿದ್ಯಾ ಅಂತ ಹೇಳಿ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ಫೋಟೋ ತೆಗೆದು ತದನಂತರ ಏನಾದ್ರೂ ಡಿಲೀಟ್ ಮಾಡಿದ್ದಾರಾ ಅಂತ ಹೇಳಿ ಈ ಒಂದು ಮೊಬೈಲ್ಗಳಲ್ಲಿ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ. ಬ್ಯಾಂಕ್ ವಾಹನಗಳ ಫೋಟೋಗಳನ್ನ ಕಳಿಸಿದ್ರ, ಘಟನೆ ನಡೆದ ಜಾಗದ ಟವರ್ ಡಂಪ್ ಮಾಡಿ ಕೂಡ ಇಲ್ಲಿ ಆ ತನಿಖೆ ನಡೀತಾ ಇದೆ. ಘಟನಾ ಸ್ಥಳದಲ್ಲಿ ಯಾರ್ಯಾರು ಇದ್ರು ಅನ್ನುವಂತ ಪರಿಶೀಲನೆ ಕೂಡ ನಡೀತಾ ಇದೆ. ಆ ಒಂದು ಮೂಮೆಂಟ್ ಹೇಗಿತ್ತು ಅಂತ ಹೇಳಿ ಬಹುಶಃ ಎಲ್ಲವೂ ಕೂಡ ರೀಕ್ರಿಯೇಟ್ ಮಾಡ್ತಾರೆ ಆ ಒಂದು ಸೀನ್. ಸಿದ್ದಾಪುರ ಠಾಣೆಯಲ್ಲಿ ಸಿಬ್ಬಂದಿಯ ತೀವ್ರ ವಿಚಾರಣೆ ಈಗಾಗಲೇ ನಡೀತಾ ಇದೆ. ಪೊಲೀಸರಿಗೆ ನಿಜವಾಗ್ಲೂ ಕೂಡ ಒಂದ್ ರೀತಿಯಾಗಿ ಆರೋಪಿಗಳ ಪತ್ತೆ ಇಲ್ಲಿ ತಲೆನೋವಾಗ್ಬಿಟ್ಟಿದೆ. ಕಾರಣ ಏನು ಅಂತಂದ್ರೆ ಎಂತ ಇವರು ಮನಸ್ಥಿತಿ ಅಥವಾ ಎಂತ ಇವರು ಪ್ಲಾನಿಂಗ್ ಮಾಡಿದ್ರು ಅಂತಂದ್ರೆ ಏಳು ಕೋಟಿ ಏಳು ನಿಮಿಷದಲ್ಲಿ ಎಸ್ಕೇಪ್ ಮಾಡಿಕೊಂಡು ಈಗಲೂ ಕೂಡ ಸಿಗ್ಲಿಲ್ಲ. ಈಗಲೂ ಕೂಡ ಆರೋಪಿಗಳು ನಾಪತ್ತೆ ಆಗಿದ್ದಾರೆ. ಎಲ್ಲೆಲ್ಲಿ ಹೋಗಿದ್ದಾರೆ, ಏನೇನ್ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ತುಂಬಾ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಬೆಂಗಳೂರಿನ ಪೊಲೀಸರು. ಅದರಲ್ಲೂ ಕೂಡ ಕಳ್ತನ ಅಥವಾ ರಾಬರಿ ವಿಚಾರಕ್ಕೆ ಬಂದ್ರೆ ನಂಬರ್ ಒನ್ ಅಂತಂದ್ರೆ ನಮ್ಮ ಬೆಂಗಳೂರು ಪೊಲೀಸರು. ಕಾರಣ ಏನು ಅಂತಂದ್ರೆ ತುಂಬಾ ಕಡಿಮೆ ಟೈಮ್ ಅಲ್ಲಿ ಇಂತಹ ಕೇಸ್ಗಳನ್ನ ಸಾಲ್ವ್ ಮಾಡ್ಬಿಡ್ತಾರೆ. ಆದ್ರೆ ಇದೀಗ ಈ ಒಂದು ಕೇಸಲ್ಲಿ ಈಗಲೂ ಕೂಡ ಸದ್ಯಕ್ಕೆ ಆರೋಪಿಗಳು ಸಿಕ್ಕಿಲ್ಲ. ಹಾಗಾಗಿ ಯಾರ ಮೇಲೆಲ್ಲ ಅನುಮಾನ ಇದೆ ಅಥವಾ ಆ ಟೈಮಲ್ಲಿ ಆ ಜಾಗದಲ್ಲಿ ಯಾರೆಲ್ಲ ಪ್ರೆಸೆಂಟ್ ಇದ್ರು ಎಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಯಾರು ಇದ್ರೋ ಅವ್ರನ್ನ ಕರೆದು ಇದೀಗ ಸದ್ಯಕ್ಕೆ ವಿಚಾರಣೆ ಕೂಡ ಮಾಡ್ತಿದ್ದಾರೆ. ತದನಂತರ ಈ ಒಂದು ಸಿಬ್ಬಂದಿಯ ಸಿಬ್ಬಂದಿಯ ಫೋನ್ಗಳು ಕೂಡ ರಿಟ್ರೀವ್ ಮಾಡ್ತಾ ಇದ್ದಾರಂತೆ. ಕಾರಣ ಏನು ಅಂತಂದ್ರೆ ಇದ್ರಲ್ಲಿ ಏನಾದ್ರೂ ಫೋಟೋಗಳೇನಾದ್ರೂ ಇವರು ಕ್ಯಾಪ್ಚರ್ ಮಾಡ್ಕೊಂಡಿದ್ರಾ ಅಥವಾ ಏನಾದ್ರೂ ಡಿಲೀಟ್ ಮಾಡಿದಾರಾ, ಯಾರಿಗಾದ್ರೂ ಶೇರ್ ಮಾಡಿದಾರಾ, ಬಹಳಷ್ಟು ಪ್ರಶ್ನೆಗಳು ಇಲ್ಲಿ ಮೂಡ್ತಾ ಇದೆ. ಹಾಗಾಗಿ ಘಟನೆ ನಡೆದ ಟವರ್ ಡಂಪ್ ಮಾಡಿ ತದನಂತರ ತನಿಖೆ ಕೂಡ ನಡೀತಾ ಇದೆ. ಎಲ್ಲವೂ ಕೂಡ ತನಿಖೆ ನಡೀತಾ ಇದೆ ಸದ್ಯಕ್ಕೆ. ಕಾರಣ ಏನು ಅಂತಂದ್ರೆ ಬಹು ಮುಖ್ಯವಾಗಿ ಇಲ್ಲಿ ಬ್ಯಾಂಕ್ ಸಿಬ್ಬಂದಿನೇ ಇರ್ಬೋದು ಅಥವಾ ಸಿ ಎಂ ಎಫ್ ಸಿಬ್ಬಂದಿನೇ ಇರ್ಬೋದು, ಯಾರೂ ಕೂಡ ಇನ್ಫಾರ್ಮೇಶನ್ ಇಲ್ಲದೆ ಅವ್ರಿಗೆ ಹೇಗ್ ಗೊತ್ತಾಯ್ತು ಅನ್ನುವಂತ ಒಂದೇ ಒಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಅವ್ರಿಗೆ ಎಂತ ಕಳ್ಳರಿದ್ರು ಕೂಡ ಒಂದು ಇನ್ಫಾರ್ಮೇಶನ್ ತಗೊಳ್ಳೋಕೆ ಅಥವಾ ಒಂದು ಕನ್ಫರ್ಮೇಶನ್ ತಗೊಳ್ಳೋದಕ್ಕೆ ಯಾರಾದ್ರೂ ಒಬ್ರು ಸಪೋರ್ಟ್ ಮಾಡ್ಲೇಬೇಕು. ಆ ಟೈಮಲ್ಲಿ ಅದೇ ಒಂದು ರೋಡಿಂದ ಇಷ್ಟೇ ಕ್ಯಾಶ್ ತಗೊಂಡು ಇದೇ ಗಾಡಿಯಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿ ಆ ಟೀಮಿಗೆ, ಆ ಒಂದು ದರೋಡೆಕೋರರಿಗೆ ಹೇಗ್ ಗೊತ್ತಿತ್ತು, ಯಾರು ಇನ್ಫಾರ್ಮೇಶನ್ ಕೊಟ್ರು, ಅಕಸ್ಮಾತ್ ಇನ್ಫಾರ್ಮೇಶನ್ ಕೊಟ್ರು ಕೂಡ ಯಾರು ಕೊಟ್ರು ಅಥವಾ ಈ ಒಂದು ಬ್ಯಾಂಕ್ ಸಿಬ್ಬಂದಿಯೇ ಏನಾದ್ರೂ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ? ಈ ಹಿಂದೆಯೂ ಕೂಡ ಇಂತಹ ಒಂದು ಎಕ್ಸಾಂಪಲ್ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲ, ಬೇರೆ ಕಡೆ ನಡೆದಿರುವಂತಹ ಘಟನೆ ಅದು.
ಅದ್ರಲ್ಲಿ ಹೇಗೆ ಅಂತಂದ್ರೆ ಎಕ್ಸಾಂಪಲ್ ಹೇಳೋದಾದ್ರೆ ಬ್ಯಾಂಕ್ ಮ್ಯಾನೇಜರೇ ಅದ್ರಲ್ಲಿ ಇನ್ವಾಲ್ವ್ ಆಗಿರ್ತಾನೆ, ಬ್ಯಾಂಕ್ ಮ್ಯಾನೇಜರೇ ಅದಕ್ಕೆಲ್ಲಾ ಮಾಹಿತಿಯನ್ನ ಕೊಟ್ಟಿರ್ತಾನೆ, ಅದರಲ್ಲಿ ಗನ್ ಮ್ಯಾನ್ ಕೂಡ ಇನ್ವಾಲ್ವ್ ಆಗಿರ್ತಾನೆ. ಎಲ್ಲವೂ ಕೂಡ ಇದೇ ರೀತಿ ದೊಡ್ಡ ಮಟ್ಟದ ಪ್ರಮಾಣದ ಕ್ಯಾಶ್ ತಗೊಂಡು ಹೋಗು ತಗೊಂಡು ಹೋಗಿ ಒಂದು ಕಡೆ ಇವರು ಬಚ್ಚಿಟ್ಟಿರ್ತಾರೆ. ಹಾಗಾಗಿ ಇದ್ರಲ್ಲೂ ಕೂಡ ಇದೇ ರೀತಿ ಬಹುಶಃ ಆಲ್ಮೋಸ್ಟ್ ಇರ್ಬೋದು ಅಂತ ಹೇಳಿ ಇದೀಗ ತನಿಖೆ ಬೆನ್ನತ್ತಿದ್ದಾರೆ ಪೊಲೀಸರು. ಅದ್ ಏನೇ ಆಗ್ಲಿ ಈ ಬಾರಿ ಮಾತ್ರ ಇಂತಹ ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕು, ಅಥವಾ ಮುಂದಿನ ದಿನಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿ ಯಾವ್ದೋ ಮೂಲೆ ಯಾವ್ದೋ ಹಳ್ಳಿಯಲ್ಲೆಲ್ಲ ನಾನು ಹೇಳ್ತಾ ಇರೋದು ನಮ್ಮ ಸಿಲಿಕಾನ್ ಸಿಟಿ, ಅದರಲ್ಲೂ ಕೂಡ ಡೈರಿ ಸರ್ಕಲ್ ಫ್ಲೈಓವರ್ ಒಂದು ಜನಸಂದಣಿ ಭಾಗ ಅದು. ಅಂತಹ ಜಾಗದಲ್ಲಿ ಮಠ ಮಠ ಮಧ್ಯಾಹ್ನ ಬರ್ತಾರೆ, ತಲೆ ಮೇಲೆ ಹಣೆಗೆ ಗಣ್ಣಿಡ್ತಾರೆ, ಅಥವಾ ಸೀದಾ ಅಲ್ಲಿರುವಂತಹ ದುಡ್ಡನ್ನ ಸೀದಾ ಎತ್ಕೊಂಡು ಎಸ್ಕೇಪ್ ಆಗ್ತಾರೆ ಅಂತಂದ್ರೆ ಇನ್ನು ನಮ್ಮ ಪೊಲೀಸ್ ಸಿಬ್ಬಂದಿ ಇರ್ಬೋದು, ಅಥವಾ ಅಲ್ಲಿರುವಂತಹ ಫೆಸಿಲಿಟಿ ಇರ್ಬೋದು, ಅಥವಾ ಅಲ್ಲಿರುವಂತಹ ಭದ್ರತೆ ಇರ್ಬೋದು, ಯಾವ ಮಟ್ಟಕ್ಕಿದೆ ಅಂತ ಹೇಳಿ ಇಲ್ಲೇ ಗೊತ್ತಾಗ್ತಾ ಇದೆ. ಅಥವಾ ನಿಜವಾಗ್ಲೂ ಕೂಡ ಪ್ರತಿ ಬಾರಿ ನಾವು ಪೊಲೀಸರಿಗೆ ನಾವು ಹೊಣೆ ಮಾಡೋದಕ್ಕೂ ಮುನ್ನ ಇಲ್ಲಿ ಇವರೇ ಇನ್ವಾಲ್ವ್ ಆಗಿದ್ರಾ ಅನ್ನುವಂಥ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ನೋಡಿ, ಇನ್ನು ಬೆಂಗಳೂರಲ್ಲಿ ಏಳು ಪಾಯಿಂಟ್ ಹನ್ನೊಂದು ಕೋಟಿ ದರೋಡೆ ಪ್ರಕರಣ ಹಲವು ತಂಡಗಳಿಗಾಗಿ ಪೊಲೀಸರಿಂದ ಇದೀಗ ತನಿಖೆ ನಡೀತಾ ಇದೆ. ಸಿಸಿಟಿವಿ ದೃಶ್ಯ ಪರಿಶೀಲನೆ ಮಾಡ್ತಿದ್ದಾರೆ ಒಂದು ತಂಡ, ಟವರ್ ಡಂಪ್ ಮಾಡಿ ಪರಿಶೀಲನೆ ಮಾಡ್ತಿದ್ದಾರೆ ಮತ್ತೊಂದು ತಂಡ. ಆರೋಪಿಗಳ ಮೂವ್ಮೆಂಟ್ ಆಧರಿಸಿ ತಂಡ ತನಿಖೆ ನಡೆಸ್ತಾ ಇದ್ದಾರೆ. ಸಿಸಿಬಿ ಪೊಲೀಸರಿಂದಲೂ ಕೂಡ ತನಿಖೆ ಈ ಒಂದು ತನಿಖೆಗೆ ಸಹಾಯ ಸಿಗ್ತಾ ಇದೆ. ಮೊದಲನೇದಾಗಿ ಸಿಸಿಬಿ ಅವರು ಕೂಡ ತನಿಖೆ ಮಾಡ್ತಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಕೇವಲ ಒಂದು ಟೀಮ್ ಅಲ್ಲ, ಹಲವು ತಂಡಗಳು ಇದೀಗ ರೆಡಿಯಾಗಿದೆ ಈ ಒಂದು ತನಿಖೆಗೋಸ್ಕರ. ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಸಿಸಿಟಿವಿ ಫುಟೇಜ್ ಪರಿಶೀಲನೆ ಪರಿಶೀಲನೆ ಮಾಡಲಿಕ್ಕೆ ಒಂದು ತಂಡ ರೆಡಿಯಾಗಿದೆ. ಟವರ್ ಡಂಪ್ ಮಾಡಿ ಪರಿಶೀಲನೆ ಮಾಡಲಿಕ್ಕೆ ಮತ್ತೊಂದು ತಂಡ ರೆಡಿಯಾಗಿದೆ. ಆರೋಪಿಗಳ ಮೂವ್ಮೆಂಟ್ ಹೇಗಿತ್ತು ಅಂದ್ರೆ, ಮೂವ್ಮೆಂಟ್ ಅಂತಂದ್ರೆ ಈಗ ಈ ಒಂದು ಸಿಸಿಟಿವಿ ದೃಶ್ಯಗಳಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಅವ್ರು ಯಾವ ಟೈಮಲ್ಲಿ ಬಂದಿದ್ರು, ಯಾರ ಜೊತೆ ಬಂದಿದ್ರು, ಅವರು ಅದಕ್ಕೂ ಮುಂಚೆ ಏನಾದ್ರೂ ಅದೇ ರೋಡಲ್ಲಿ ಏನಾದ್ರೂ ಓಡಾಡ್ತಾ ಇದ್ವಾ ಓಡಾಡ್ತಾ ಇದ್ರಾ, ಅಥವಾ ಏನಾದ್ರೂ ಈ ಹಿಂದೆಯೂ ಕೂಡ ಈ ಒಂದು ವೆಹಿಕಲ್ ಏನಾದ್ರೂ ಅದೇ ಭಾಗದಲ್ಲಿ ಅದೇ ಜಾಗದಲ್ಲಿ ಅಥವಾ ಸುತ್ತಮುತ್ತ ರೋಡ್ಗಳಲ್ಲಿ ಏನಾದ್ರೂ ಇದೇ ಗಾಡಿ ಏನಾದ್ರೂ ಓಡಾಡಿತ್ತಾ ಅಂತ ಹೇಳಿ ಪರಿಶೀಲನೆ ನಡೀತಾ ಇದೆ. ಹಾಗಾಗಿ ಈ ಒಂದು ವಿಚಾರವನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಹೇಗಾದ್ರೂ ಮಾಡಿ ಬೇಗನೆ ಸಾಲ್ವ್ ಮಾಡಬೇಕು ಅಥವಾ ಈ ಒಂದು ಕಳ್ಳರನ್ನ ಹಿಡಿಬೇಕು ಅಂತ ಹೇಳಿ ಈಗಾಗಲೇ ಡಿಸೈಡ್ ಮಾಡ್ಕೊಂಡಿರುವಂತಹ ಪೊಲೀಸ್ ಅವರು ಇದರಲ್ಲಿ ಸಿಸಿಬಿ ಅವರು ಕೂಡ ಸಹಾಯ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಸುಮಾರು ಮೂರರಿಂದ ನಾಲ್ಕು ತಂಡಗಳು ಇದೀಗ ರೆಡಿ ಆಗಿದೆಯಂತೆ. ಹಾಗಾಗಿ ತುಂಬಾ ಬೇಗನೆ ಇವರೆಲ್ಲರೂ ಕೂಡ ತಗ್ಲಾಕೊಳ್ತಾರೆ ಅನ್ನುವಂಥದ್ದು ಪಕ್ಕಾ ಕನ್ಫರ್ಮ್, ಇದರಲ್ಲಿ ನೋ ಡೌಟ್. ಇನ್ನು ಬೆಂಗಳೂರಿನಲ್ಲಿ ಏಳು ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂಎಸ್ ಸೆಕ್ಯೂರಿಟಿ ಸಿಬ್ಬಂದಿಗೆ ರಾತ್ರಿ ಇಡೀ ವಿಚಾರಣೆ ನಡೆಸಿದ್ದಾರೆ. ಎಲ್ಲಾ ಆಯಾಮಗಳಲ್ಲೂ ಕೂಡ ನಾಲ್ವರ ತೀವ್ರ ವಿಚಾರಣೆ ನಡೆದಿದೆ. ಆದ್ರೆ ಇದರಲ್ಲಿ ನಮ್ಮ ಪಾತ್ರ ಇಲ್ಲ ಅಂತ ಹೇಳ್ತಿದ್ದಾರೆ ಈ ಸಿಬ್ಬಂದಿಯವರು. ಸಿಎಂಎಸ್ ನ ಅಧಿಕಾರಿಗಳಿಂದ ಅನೇಕ ಮಾಹಿತಿ ಕಲೆ ಹಾಕ್ತಿದ್ದಾರೆ ಪೊಲೀಸ್ ಅವರು. ಇತ್ತೀಚೆಗೆ ಕೆಲಸ ಬಿಟ್ಟಿರೋರ ಬಗ್ಗೆಯೂ ಕೂಡ ಇಲ್ಲಿ ಮಾಹಿತಿ ಕಲೆ ಹಾಕ್ತಿದ್ದಾರೆ.
ವಿಶೇಷವಾಗಿ ಏನೆಲ್ಲ ಅನುಮಾನಗಳು ಇದೆಯೋ ಅಥವಾ ಯಾವ ಒಂದು ಸಿಬ್ಬಂದಿ ಮೇಲೆ ಅನುಮಾನ ಇದೆಯೋ ಅಂತಹ ಮಾಹಿತಿ ಮಾತ್ರ ಇವರು ಕಲೆ ಹಾಕ್ತಿದ್ದಾರೆ ಪೊಲೀಸವ್ರೀಗ. ಈ ಹಿಂದೆ ಯಾರೆಲ್ಲ ಕೆಲಸ ಬಿಟ್ಟು ಹೋಗಿದ್ರು, ಕೆಲಸ ಬಿಟ್ಟು ಹೋಗಿದ್ರು ಅಂತಂದ್ರೆ ಏನ್ ಕಾರಣಕ್ಕೆ ಕೆಲಸ ಬಿಟ್ಟು ಹೋಗಿದ್ರು, ಏನಾದ್ರೂ ಬೇರೆ ದ್ವೇಷ ಇತ್ತಾ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಇತ್ತಾ ಅಂತ ಹೇಳಿ ಈಗಾಗ್ಲೇ ಬಹುಮುಖ್ಯವಾಗಿ ಸಿ ಎಂ ಎಸ್ ಸೆಕ್ಯೂರಿಟಿ ಅಥವಾ ಈ ಒಂದು ಸಿಬ್ಬಂದಿಯೇ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಅನುಮಾನ ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ ಎಲ್ಲಾ ಇನ್ಫಾರ್ಮೇಶನ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದರಲ್ಲೂ ಕೂಡ ಎಲ್ಲ ಸೆಕ್ಯೂರಿಟಿ ಸಮೇತ ಇವರು ಹೋಗ್ತಾರೆ ಹೊರಗಡೆ ಈ ಒಂದು ಹಣ ಅಥವಾ ಈ ಒಂದು ಕ್ಯಾಶ್ ಅನ್ನ ಶಿಫ್ಟ್ ಮಾಡ್ಬೇಕಾದ್ರೆ. ಆದ್ರೆ ಇಲ್ಲಿ ಹೇಗಾಯ್ತು ಇಷ್ಟೆಲ್ಲ ಅಷ್ಟು ಸುಲಭವಾಗಿ ಇವರೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಅದರಲ್ಲೂ ಕೂಡ ಒಂದ್ ಸ್ವಲ್ಪ ಗ್ಯಾಪ್ ಕೊಟ್ಟು ಇವ್ರು ಪೊಲೀಸವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಫೋನ್ ಮಾಡ್ತಾರೆ ಇಂಥ ಕಳ್ತನ ಆಗಿದೆ, ದರೋಡೆ ಆಗಿದೆ ಅಂತೇಳಿ. ಹಾಗಾಗಿ ನಿಜವಾಗ್ಲೂ ಕೂಡ ಅದನ್ನ ಯಾವಾಗ ಆಯ್ತು ಆ ಕ್ಷಣದಲ್ಲೇ ನೀವು ಕಾಲ್ ಮಾಡ್ಬೇಕಿತ್ತು. ಅವ್ರೆ ಅವಾಗ ಎಲ್ಲಿಂದ ಅವ್ರು ಎಕ್ಸಿಟ್ ಆಗ್ತಾರೋ ಆ ಕಳ್ಳರು ಅದೇ ಕ್ಷಣದಲ್ಲಿ ಕಾಲ್ ಮಾಡಿ ಇವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ಬೋದಿತ್ತು. ಆದ್ರೆ ಇವ್ರು ಸ್ವಲ್ಪ ಗ್ಯಾಪ್ ತಗೊಳ್ತಾರೆ. ಏನಕ್ಕೆ ಗ್ಯಾಪ್ ತಗೊಂಡ್ರು ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಿನ್ನೆ ಸಂಜೆ ಯಾವಾಗ ಈ ಒಂದು ಪ್ರಕರಣ ಬೆಳಕಿಗೆ ಬಂತು ಅಥವಾ ಇಂಥ ಘಟನೆ ನಡೆದಿದೆ ಬೆಂಗಳೂರಲ್ಲಿ ಅಂತ ಹೇಳಿ ಯಾವಾಗ ಮಧ್ಯಾಹ್ನ ಮೇಲೆ ನಿನ್ನೆ ಗೊತ್ತಾಯ್ತು, ಅದಾದ ನಂತರ ಈ ಒಂದು C M F C M S ಸಿಬ್ಬಂದಿಯಲ್ಲೂ ಕೂಡ ಎಲ್ಲರನ್ನೂ ಕೂಡ ನಾಲ್ವರನ್ನ ಕರ್ಕೊಂಡ್ಬಂದು ಇದೀಗ ತೀವ್ರವಾಗಿ ವಿಚಾರಣೆ. ನಿನ್ನೆ ಇಡೀ ರಾತ್ರಿ ಅವ್ರಿಗೆ ರೈಟ್ ಟು ಲೆಫ್ಟ್ ಎಲ್ಲಾ ಪ್ರಶ್ನೆಗಳನ್ನ ಕೇಳಿರ್ತಾರೆ ಪೊಲೀಸ್ ಅವರಂತೂ. ಅದ್ರಲ್ಲೂ ಕೂಡ ನಮ್ಮ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಹಠ ಹಿಡ್ದಿದ್ದಾರೆ, ಇದ್ರಲ್ಲಿ ನಾವು ಭಾಗಿಯಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳಿಂದ ಅನೇಕ ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸ ನಡೀತಾ ಇದೆ. ಅದರಲ್ಲೂ ಬಹು ಮುಖ್ಯವಾಗಿ ಇತ್ತೀಚೆಗೆ ಈ ಒಂದು ಬ್ಯಾಂಕ್ ಇಂದ ಯಾರಾದ್ರೂ ಕೆಲಸ ಬಿಟ್ಟಿದ್ರಾ, ಏನಾದ್ರೂ ರಿಸೈನ್ ಮಾಡಿದ್ರಾ, ಏನಕ್ಕೆ ಮಾಡಿದ್ರು, ಮೊದಲನೇದಾಗಿ ಬ್ಯಾಂಕ್ಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳು, ಬೇರೆ ಬೇರೆ ವರ್ಕ್ ಪ್ರೆಷರು ಅಥವಾ ಸಂಬಳ ಜಾಸ್ತಿ ಕೊಡೋಲ್ಲ ಕಡಿಮೆ ಕೊಡ್ತಾರೆ ಅನ್ನುವಂಥದ್ದು ಒಂದು, ಅಥವಾ ಬೇರೆ ಬೇರೆ ಏನೋ ದ್ವೇಷ ಇರ್ಬೋದು. ಹಾಗಾಗಿ ದ್ವೇಷದ ಮೇಲೆ ಏನಾದ್ರೂ ಮಾಡಿದ್ರಾ ಅಥವಾ ಪರ್ಸನಲ್ ಇಶ್ಯೂಸ್ ಏನಾದ್ರೂ ಇತ್ತಾ ಅಥವಾ ಬ್ಯಾಂಕ್ ಸಿಬ್ಬಂದಿಗೂ ಇವ್ರಿಗೂ ಏನಾದ್ರೂ ಸಂಬಂಧವೇ ಇಲ್ವಾ ಅನ್ನುವಂತ ಇದೀಗ ಚರ್ಚೆ ನಡೀತಾ ಇದೆ. ಹಾಗಾಗಿ ಈ ಕುರಿತು ನಿನ್ನೆ ರಾತ್ರಿಯಿಂದ ವಿಚಾರಣೆ ಕೂಡ ನಡೀತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಹಾಡಹಗಲೇ ಏಳು ಕೋಟಿ ರಾಬರಿಗೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿದ್ದಾರೆ ಪೊಲೀಸರು. ಜೈಲಿನಿಂದ ರಾಬರಿಗೆ ಸಂಚು ರೂಪಿಸಿರೋ ಅನುಮಾನ ಇದೆ. ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಜೈಲಿನಲ್ಲಿ ಪರಿಶೀಲನೆ ನಡೆಸಿದ್ದಾರಂತೆ. ನಿನ್ನೆ ರಾತ್ರಿ ತೆರಳಿ ಮಾಹಿತಿ ಪಡೆದಿದ್ದಾರೆ ಪೊಲೀಸರು. ಒಳಗಿರುವಂತಹ ಯಾರಿಗಾದ್ರೂ ಲಿಂಕ್ ಇದೆಯಾ ಅಂತ ಹೇಳಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಇದು ಈ ಒಂದು ಕಳ್ಳತನ ಕೇಸ್ ಈಗ ಹೋಗ್ತಾ ಇರುವಂತದ್ದು ಎಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಚೈನ್ ಲಿಂಕ್ ಹೋಗ್ಬಿಡ್ತಾ ಇದೆ ಇದು. ಹಾಗಾಗಿ ಬೆಂಗಳೂರಿನಲ್ಲಿ ಹಾಡ ಹಗಲೇ ದರೋಡೆ ನಡೆದಿತ್ತು, ಇತಿಹಾಸದಲ್ಲೇ ನಡೆದಂತಹ ದರೋಡೆ ಇದು. ಹಾಗಾಗಿ ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಈಗ ಬಹುಮುಖ್ಯವಾಗಿ ನಾವು ಗಮನ ಕೊಡುವಂತ ಒಂದು ವಿಚಾರ ಏನು ಅಂತಂದ್ರೆ, ಇತ್ತೀಚೆಗೆ ಏನೆಲ್ಲಾ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ ನಾವು ಒಂದೊಂದೇ ಒಂದೊಂದೇ ಲೆಕ್ಕ ಹಾಕಿದ್ರೆ ತುಂಬಾ ದೊಡ್ಡ ಲಿಸ್ಟ್ ಅದು. ಹಾಗಾಗಿ ಇತ್ತೀಚೆಗಷ್ಟೇ ಪರಪ್ಪನ ಅಗ್ರಹಾರ ಜೈಲ್ ಎಕ್ಸಾಂಪಲ್ ತಗೊಳ್ಳೋಣ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಏನಾಗ್ತಾ ಇದೆ, ಅಲ್ಲಿರುವಂತಹ ಅಪರಾ ಅಪರಾಧಿಗಳು, ಅಲ್ಲಿರುವಂತಹ ಖೈದಿಗಳಿಗೆ ಆರಾಮಾಗಿ ಐಷಾರಾಮಿ ಜೀವನ ನಡೀತಾ ಇದೆ, ಎಲ್ಲರೂ ಕೂಡ ಆರಾಮಾಗಿ ಜಾಲಿಯಾಗಿ ಇದ್ದಾರೆ. ಹಾಗಾಗಿ ಅಲ್ಲೇ ಕೂತ್ಕೊಂಡು ಅವ್ರ ಹತ್ರನೇ ಮೊಬೈಲ್ಗಳಿದೆ, ಅವ್ರ ಹತ್ರನೇ ಎಲ್ಲಾ ಒಂದು ಸೌಕರ್ಯಗಳು ಸೌಲಭ್ಯಗಳು ಇದೆ ಅಂತಂದ್ರೆ ಮತ್ತೆ ಅಲ್ಲೇ ಕೂತ್ಕೊಂಡು ಅವ್ರು ಪ್ಲಾನಿಂಗ್ ಮಾಡಿರ್ಬಹುದಲ್ಲ ಕಳ್ತನಕ್ಕೆ, ಯಾಕೆ ಮಾಡಿರ್ಬಾರ್ದು ಅವರೇ ಅಂತ ಹೇಳಿ ಈ ಒಂದು ಪ್ರಶ್ನೆ ಬಂದ್ಬಿಟ್ಟಿದೆ ಪೊಲೀಸ್ ಅವರಿಗೆ. ಹಾಗಾಗಿ ದಿಢೀರಾಗಿ ಏನ್ ಮಾಡಿದ್ದಾರೆ, ನಿನ್ನೆ ರಾತ್ರಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರಂತೆ. ಜೈಲಿಗೆ ಹೋಗಿ ಒಳಗಿರುವಂತ ಕೈದಿಗಳಿಗೂ ಈ ಒಂದು ಕಳ್ತನಕ್ಕೆ ಏನಾದ್ರೂ ಲಿಂಕ್ ಇದೆಯಾ ಅಂತ ಹೇಳಿ ಪರಿಶೀಲನೆ ನಡೆಸ್ತಾ ಇದ್ದಾರೆ, ಹೇಳಿಕೆಗಳನ್ನ ತಗೋತಾ ಇದ್ದಾರೆ. ಬಹುಮುಖ್ಯವಾಗಿ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಜೈಲಿಗೆ ಹೋಗಿ ದಿಢೀರಾಗಿ ಪರಿಶೀಲನೆ ನಡೆಸಿದ್ದಾರೆ ನಿನ್ನೆ. ಕಾರಣ ಏನು ಅಂತಂದ್ರೆ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ಕೈದಿಗಳಿಗೂ ಅಥವಾ ಈ ಒಂದು ಕಳ್ತನ ಕೇಸ್ಗೂ ಏನಾದ್ರೂ ಲಿಂಕ್ ಇದೆಯಾ, ಈಗಾಗಲೇ ಅವ್ರ ಹತ್ರ ಒಂದು ಏನು ಮೊಬೈಲ್ಗಳಿದ್ದಾವೆ ಅಥವಾ ಎಲ್ಲಾ ಒಂದು ಸೌಲಭ್ಯಗಳು ಅವ್ರಿಗೆ ಕೊಟ್ಟಿದ್ದಾರೆ. ಈಗ ಅದರಲ್ಲೂ ಕೂಡ ಅಲ್ಲಿರುವಂತಹ ಒಂದಷ್ಟು ಕೈದಿಗಳು ಕಳ್ಳರು ಹೇಗೆ ಅಂತಂದ್ರೆ ಅಲ್ಲಿರುವಂತಹ ಜಾಮರ್ನ ಹ್ಯಾಕ್ ಮಾಡ್ತಾರಂತೆ. ಅಂತಹ ಹ್ಯಾಕರ್ಗಳನ್ನ ಈ ಒಂದು ಪರಪ್ಪನ ಅಗ್ರಹಾರ ಜೈಲಲ್ಲಿ ಐಷಾರಾಮಿ ಜೀವನ ಕೊಡ್ತಾ ಇರುವಂತದ್ದು. ಇದೆಲ್ಲವೂ ಕೂಡ ಇದೇ ಎಫೆಕ್ಟ್ ಆಗ್ತಾ ಇದೆ ಈಗ. ಹಾಗಾಗಿ ಅಲ್ಲೇ ಕೂತ್ಕೊಂಡು ಎಲ್ಲಾ ಪ್ಲಾನಿಂಗ್ ಗಳನ್ನ ಇವ್ರು ಬಹುಶಃ ಮಾಡಿರಬಹುದು ಅಂತ ಹೇಳಿ ಸದ್ಯಕ್ಕೆ ಪರಿಶೀಲನೆ ನಡೀತಾ ಇದೆ. ಅದೇನೇ ಇರಲಿ, ಒಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅಥವಾ ಶೀಘ್ರವೇ ಅಂತಂದ್ರೆ ಬಹುಶಃ ಒಂದು ಅಥವಾ ಎರಡು ದಿನಗಳಲ್ಲಿ ಈ ಕುರಿತು ಏನೆಲ್ಲ ಮಾಹಿತಿ ಇದೆ ಅಥವಾ ನಿಜವಾಗ್ಲೂ ಕೂಡ ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ, ಏನ್ ಮಾಡಿದ್ರು, ನಿಜವಾಗ್ಲೂ ಕೂಡ ಬ್ಯಾಂಕ್ ಸಿಬ್ಬಂದಿನೇ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಅಥವಾ ಹೊರಗಿನವ್ರಿಗೂ ಬ್ಯಾಂಕ್ನವರಿಗೂ ಸಂಬಂಧವೇ ಇದೆಯಾ ಅಥವಾ ಇಲ್ವಾ, ಅಥವಾ ಬೇರೆ ಏನಾದ್ರೂ ಪ್ಲಾನಿಂಗ್ ನಡೆದಿದೆಯಾ, ಎಲ್ಲವೂ ಕೂಡ ನಮ್ಮ ಬೆಂಗಳೂರಿನ ಪೊಲೀಸರು ಬಹುಶಃ ತುಂಬಾ ಬೇಗನೆ ಇದಕ್ಕೆ ಉತ್ತರ ಕೊಡ್ತಾರೆ. ಎಲ್ಲರಿಗೂ ಕೂಡ ಹೆಡೆಮುರಿ ಕಟ್ಟುವಂತ ಕೆಲಸ ಆಗೇ ಆಗುತ್ತೆ ಅನ್ನುವಂಥದ್ದು ನಮ್ಮ ಉದ್ದೇಶ ಕೂಡ, ನಮ್ಮ ಆಶೆಯೂ ಕೂಡ ಅದೇ ಆಗುತ್ತೆ. ಇಂಥವ್ರನ್ನ ಬೇಗ ಶಿಕ್ಷೆ ಕೊಡಬೇಕು ಅಂತೇಳಿ ನಾವು ಕೂಡ ಆಶಿಸ್ತಾ ಇದ್ದೀವಿ. ಎಸ್, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ರೆಬೆಲ್ TV.